ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಕೆಲವೊಮ್ಮೆ ಏನಾಗುತ್ತೆ, ಬಹಳ ಸಾಲದಲ್ಲಿ ಬಿದ್ದಿರ್ತೇವೆ, ಸಾಲ ಮಾಡಿರ್ತೇವೆ. ಆ ಸಾಲ ಮಾಡುವುದು ತಪ್ಪಂತೂ ಖಂಡಿತ ಅಲ್ಲ ಅಲ್ವಾ? ಅಥವಾ ಸಾಲ ಮಾಡಿ ಕೂಡ ನಮಗೆ ಕೆಲವೊಮ್ಮೆ ಏನಾಗುತ್ತೆ, ತೀರಿಸ್ಲಿಕ್ಕೆ ಆಗಲ್ಲ. ಸಾಲ ತೀರಿಸ್ಲಿಕ್ಕೆ ಬೇರೆ ಕಡೆಯಿಂದ ಸಾಲ ಮಾಡ್ತೇವೆ, ಚಕ್ರ ಬಡ್ಡಿ ಕಟ್ತೇವೆ. ಸೊ ಇದು ಬಹಳ ಸಮಸ್ಯೆ ಅಂತ ಹೇಳ್ತೇನೆ. ಸೊ ಈ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ನಿಮ್ಮ ಸಿಗ್ನೇಚರ್ ಅಲ್ಲಿ ನೀವು ಏನು ಬದಲಾವಣೆ ತರ್ಬೋದು, ನಿಮ್ಮ ಹಸ್ತಾಕ್ಷರದಲ್ಲಿ ಏನು ಬದಲಾವಣೆ ತರ್ಬೋದು, ಅದೇ ರೀತಿ ವಾಸ್ತುವಿನಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಪ್ರಾಬ್ಲಮ್ ಇರ್ತದೆ ದಯವಿಟ್ಟು ಅದನ್ನು ಹೇಳಿಕೊಡ್ತೇನೆ, ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಮತ್ತೆ ಅದನ್ನು ಫಾಲೋ ಮಾಡಲಿಕ್ಕೆ ಕೂಡ ಪ್ರಯತ್ನ ಮಾಡಿ. ಮೇ ಬಿ ಸಾಲದಿಂದ ಬಹಳ ಬೇಗನೆ ಮುಕ್ತರಾಗ್ಬೋದು. ಒಂದು ಸ್ಟೆಬಿಲಿಟಿ ಅಂತ ಏನುಂಟು ಲೈಫಲ್ಲಿ ನಿಮಗೆ ಬರುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗಿದೆ. ಓಕೆನಾ? ಮುಂದೆ ಹೋಗುವುದಕ್ಕಿಂತ ಮುಂಚೆ ಒಂದೆರಡು ಮಾತು ನನ್ನಿಂದ. ಓಕೆ, ಈಗ ನಾನು ಸಿಗ್ನೇಚರ್ ಬಗ್ಗೆ ಹೇಳಿಕೊಡ್ತೀನಪ್ಪ. ನಾನು ಕೆಲವು ಪ್ಯಾಟರ್ನ್ ಹೇಳಿಕೊಡ್ತೇನೆ ನೋಡಪ್ಪ. ಇಂತಹ ಪ್ಯಾಟರ್ನ್ ಇದ್ದಾಗ ನಿಮ್ಗೆ ಎಲ್ಲೋ ಒಂದು ಕಡೆ ಸಾಲದಲ್ಲಿ ಬೀಳಿಸ್ಬೋದು ಅಥವಾ ಸಾಲ ತೀರಿಸಲಿಕ್ಕೆ ಆಗದೆ ಕೂಡ ಹೋಗ್ಬೋದು ಅಂತ ನಾನು ಹೇಳಿಕೊಡ್ತೇನೆ. ಓಕೆನಾ? ಕೆಲವೊಮ್ಮೆ ಏನಾಗುತ್ತೆ, ನಾನು ಏನ್ ಪ್ಯಾಟರ್ನ್ ಕೊಡ್ತೇನೆ ಕೊಟ್ಟಿ ಕೊಟ್ಟಿರ್ತೇನೆ ಅದೇ ಸಿಗ್ನೇಚರ್ ನೀವು ಮಾಡಿರ್ತೀರ. ಈಗ ಓಕೆ, ನಾನೇನ್ ಪ್ಯಾಟರ್ನ್ ಕೊಟ್ಟಿರ್ತೇನೆ ಅದೇ ಸಿಗ್ನೇಚರ್ ನೀವು ಮಾಡಿರ್ತೀರ. ಮಾಡಿ ಏನಾಗುತ್ತೆ, ನಿಮ್ಗೆ ಯಾವುದೇ ಸಮಸ್ಯೆಗಳು ಇರುವುದಿಲ್ಲ, ಸಾಲ ಮಾಡಿರುವುದಿಲ್ಲ, ಅಥವಾ ಸಾಲ ಮಾಡಿದ್ದೀರಾ ಕಟ್ತಾ ಇದ್ದೀರಿ, ಏನು ಸಮಸ್ಯೆನೇ ಇಲ್ಲ. ಸೊ ಆವಾಗ ಏನಾಗುತ್ತೆ, ಏ ವಿಜಯರಾಜ್ ಹೇಳಿದ್ದು ಈ ಈ ಪ್ಯಾಟರ್ನ್ ಸಿಗ್ನೇಚರ್ ಅನ್ನೋದು ಹೀಗೆ, ಬಟ್ ನನಗಂತೂ ಆಗಿಲ್ಲ, ಸೊ ವಿಜಯರಾಜ್ ಸುಳ್ಳು ಹೇಳ್ತಾ ಇದ್ದಾರೆ. ಸೊ ನೀವು ಕಮೆಂಟ್ ಅಲ್ಲಿ ಹಾಗೇನೆ ಬರೀತೀರಾ ಮತ್ತೆ ಅಲ್ವಾ, ನಾನು ಈ ಪ್ಯಾಟರ್ನ್ ಸಿಗ್ನೇಚರ್ ಮಾಡ್ತಾ ಇದ್ದೇನೆ, ನನಗೇನು ಆಗ್ಲಿಲ್ಲ, ನೀವು ಹೇಳಿದ್ದು ಸುಳ್ಳು ಮೇ ಬಿ ಅಲ್ವಾ. ಸೊ ಅದು ಯಾಕೆ ಆಗುತ್ತೆ ಅಂದ್ರೆ, ಯಾವಾಗ ನೀವು ಸಿಗ್ನೇಚರ್ ಅನ್ನೊಂದು ಬ್ಯಾಡ್ ರೀತಿಯಲ್ಲಿ ಮಾಡ್ಕೊಂಡಿರ್ತೀರಾ, ಪ್ಯಾಟರ್ನ್ ಅನ್ನ ಎಲ್ಲೊಂದ್ ಕಡೆ ಗಲತ್ತಾಗಿ ಮಾಡ್ಕೊಂಡಿರ್ತೀರಾ, ಎಲ್ಲೊಂದ್ ಕಡೆ ಅದು ಪ್ಯಾಟರ್ನೇ ಎಲ್ಲೊಂದ್ ಕಡೆ ಬಹಳ ಓದ್ಲಿಕ್ಕೆ ಬಾರದ ರೀತಿಯಲ್ಲಿ, ಅಥವಾ ನಾನು ಹೇಳಿಕೊಟ್ಟ ಪ್ಯಾಟರ್ನ್ ಅನ್ನೇ ಮಾಡ್ತಾ ಇದ್ದೀರಾ, ಆದ್ರೂ ನಿಮ್ಗೆ ಪ್ರಾಬ್ಲಮ್ ಆಗ್ತಾ ಇಲ್ಲ ಅಂದಾಗ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಏನು ಅದು ಎಲ್ಲೋ ಒಂದ್ ಕಡೆ ಪವರ್ಫುಲ್ ಆಗಿ ಕೆಲಸ ಮಾಡ್ತಾ ಉಂಟು. ಜಾತಕದ ಥರ್ಡ್ ಹೌಸ್ ಏನು ಅದು ಸಿಗ್ನೇಚರ್, ಜಾತಕದ ಥರ್ಡ್ ಹೌಸ್ ಏನು ಅದು ಬಹಳ ಪವರ್ಫುಲ್ ಆಗಿದೆ. ಅದಕ್ಕೋಸ್ಕರ ನೀವೇನೇ ಮಾಡಿದ್ರು ಕೂಡ ನಿಮ್ಗೆ ಸಾಧಾರಣ ಮಟ್ಟಿಗೆ ಅದು ನಾಟ್ಲಿಕ್ಕೆ ಅಂತೂ ಬಿಡುದಿಲ್ಲ. ಅವತ್ತು ಇದು ಪರಿಸ್ಥಿತಿ. ಒಂದು ವೇಳೆ ಎಣಿಸ್ಕೊಳ್ಳಿ, ಜಾತಕದ ದಶಾಭುಕ್ತಿ ಕೂಡ ಸರಿ ಇಲ್ಲ, ಜಾತಕದ ಮೂರನೇ ಮನೆ ಕೂಡ ಸರಿ ಇಲ್ಲ, ನಿಮ್ಮ ಥರ್ಡ್ ಹೌಸ್ ಸರಿ ಇಲ್ಲ, ಪರಾಕ್ರಮ. ಆವಾಗ ನೀವು ಸಿಗ್ನೇಚರ್ ಕೂಡ ಬ್ಯಾಡ್ ಮಾಡ್ಕೊಳ್ತಾ ಇದ್ದೀರಿ. ಅಂದ್ರೆ ನಾನು ಹೇಳಿದ ಪ್ಯಾಟರ್ನ್ ಅಲ್ಲಿ ಸಿಗ್ನೇಚರ್ ಉಂಟು ಅಂದಾಗ ಮೇ ಬಿ ಸಮಸ್ಯೆ ಕೂಡ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಸೆಕೆಂಡ್ ಪಾಯಿಂಟ್ ಅನ್ನು ನೆನ್ಪಿಟ್ಕೊಳ್ಬೇಕು. ಏನ್ ಗೊತ್ತಾ, ಈಗ ನೀವು ಸಾಲ ಮಾಡಿದಿರಿ, ಈಗ ಸಾಲ ಅಂತೂ ಇರ್ತದೆ, ಕೆಲವು ತುಂಬಾ ಜನಕ್ಕೆ ಹೋಮ್ ಲೋನ್ ಇರುತ್ತೆ, ಆನಂತರ ವೆಹಿಕಲ್ ಲೋನ್ ಇರುತ್ತೆ ಅಲ್ವಾ. ಬಟ್ ನಿಮ್ಗೆ ಅದು ಇ ಎಂ ಐ ಕಟ್ಲಿಕ್ಕೆ ಆಗ್ತಾ ಉಂಟು, ಇ ಎಂ ಐ ಒಂದು ಸಿಸ್ಟಮೆಟಿಕಲಿ ಹೋಗ್ತಾ ಉಂಟು, ಯಾವುದೇ ಸಮಸ್ಯೆ ಇಲ್ಲ. ಆವಾಗ ನೀವೇನ್ ಸಿಗ್ನೇಚರ್ ಮಾಡ್ಕೊಳ್ತೀರ ಸರಿಯೇ ಉಂಟು, ಅದರಲ್ಲಿ ನೀವು ಚೇಂಜ್ ಮಾಡ್ಬೇಕಂತ ಅಗತ್ಯ ಇಲ್ಲ. ಇನ್ನೊಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಈಗ ನಾನು ಕೆಲವು ಪ್ಯಾಟರ್ನ್ ಹೇಳಿಕೊಟ್ಟಾಗ ಆ ಸಿಗ್ನೇಚರ್ ನೀವು ಮಾಡಿಕೊಳ್ತಾ ಇದ್ದೀರಾ, ರೈಟ್? ಆ ಸಿಗ್ನೇಚರ್ ಮಾಡಿಕೊಳ್ತಾ ಇದ್ದೀರಾ, ಬಟ್ ಯಾವುದೇ ಸಮಸ್ಯೆನೇ ಇಲ್ಲ ಅಂದಾಗ ದಯವಿಟ್ಟು ಸಿಗ್ನೇಚರ್ ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ. ಓಕೆನಾ? ಅರ್ಥ ಆಗುತ್ತಾ ನಿಮಗೆ? ದಯವಿಟ್ಟು ಅದು ಹಾಗೇನೇ ಇರಲಿ. ಯಾವಾಗ ನಿಮಗೆ ಸಮಸ್ಯೆ ಆಗುತ್ತೆ ಆವಾಗ ಮಾತ್ರ ಮದ್ದು ಮಾಡಬೇಕೇ ಹೊರತು ಜ್ವರ ಇಲ್ಲ ಅಂದಾಗ ಇಂಜೆಕ್ಷನ್ ತಗೊಳ್ಳೋದು ತಪ್ಪಾಗುತ್ತೆ. ಸಮಸ್ಯೆ ಇದ್ರೆ ಮಾತ್ರ ಅದನ್ನ ಪರಿಗಣಿಸಬೇಕೇ ಹೊರತು ಬಾಕಿ ವಿಚಾರ ಭಗವಂತ ನನ್ನನ್ನು ಚೆನ್ನಾಗಿಟ್ಟಿದ್ದಾನೆ ಅಂತ ತಿಳ್ಕೊಂಡು ನೀವು ಸುಮ್ಮನೆ ಆಗ್ಬೇಕು. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಆ ಒಂದು ಸಿಗ್ನೇಚರ್ ಏನಿರ್ತದೆ, ಪ್ಯಾಟರ್ನ್ ಏನಿರ್ತದೆ, ಅದರ ಬಗ್ಗೆ ತಿಳಿಸ್ಕೊಳ್ಳೋಕೆ ಖಂಡಿತ ಪ್ರಯತ್ನ ಮಾಡ್ತೇನೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ನೀವು ಮಾಡ್ಬೇಕು.
ಈಗ ಇಲ್ಲೊಂದು ಹೆಸರು ಕೊಟ್ಟಿದ್ದೇನೆ, ವೈಭವ್ ಶೆಟ್ಟಿ ಅಂತ, ಓಕೆನಾ? ಈಗ ವೈಭವ್ ಶೆಟ್ಟಿ ಅನ್ನೋ ಹೆಸರನ್ನ ನೀವು ಯಾವ ರೀತಿ ಬರ್ಕೊಳ್ತೀರಾ ಅಲ್ವಾ? ಈಗ ನಾನು ಹೇಳಿಕೊಡ್ತೇನೆ, ನೋಡ್ಕೊಳ್ಳಿ. ಈಗ Vaibhav Shetty, okay, so Vaibhav S H E T T Y Shetty, okay, ಇದು ನಿಮ್ಮ ಸಿಗ್ನೇಚರ್ ಆಯ್ತು, ಓಕೆ, ನೋ ಪ್ರಾಬ್ಲಮ್, ಒಳ್ಳೆ ಸಿಗ್ನೇಚರ್, ಏನು ಸಮಸ್ಯೆ ಇಲ್ಲ, ನಡೀತದೆ. ಬಟ್ ಈ ಸಿಗ್ನೇಚರ್ನ ಮಧ್ಯೆ ಇಲ್ಲೊಂದು ಡಾಟ್ ತಂದ್ರಿ ಈಗ, ಓಕೆನಾ? ಮಧ್ಯದಲ್ಲಿ ಡಾಟ್ ಬಂದ್ಬಿಡ್ತು ಈಗ. ಸೊ ಇದು ಸಮಸ್ಯೆ ಆಗುತ್ತೆ. ಇದೇನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಗೆ ಸಾಲದಲ್ಲೂ ಬೀಳಿಸುತ್ತೆ, ಸಾಲ ಕೆಲವೊಮ್ಮೆ ತೀರ್ಸ್ಲಿಕ್ಕೂ ಬಿಡುವುದಿಲ್ಲ, ಜಾತಕದಲ್ಲಿ ಎಲ್ಲೊಂದ್ ಕಡೆ ಪ್ಲಾನೆಟರಿ ಪೊಸಿಷನ್ ಸರಿ ಇಲ್ಲ, ಥರ್ಡ್ ಹೌಸ್ ಸರಿ ಇಲ್ಲ, ದಶಾಭುಕ್ತಿ ಬ್ಯಾಡ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ತಾ ಉಂಟು ಅಂದಾಗ ಕೂಡ ಇದು ನಿಮ್ಮನ್ನ ಬಹಳ ಕೆಳಮಟ್ಟಕ್ಕೆ ತಗೊಂಡು ಹೋಗ್ಬೋದು. ಬರೇ ನಿಮ್ಗೆ ಸಾಲದ ವಿಚಾರನೇ ಅಲ್ಲ, ನಿಮ್ಮ ಫ್ಯಾಮಿಲಿ ಲೈಫ್ ಕೂಡ ಡಿಸ್ಟರ್ಬೆನ್ಸ್ ಆಗ್ಬೋದು. ಸೊ ಈ ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಅದಕ್ಕೋಸ್ಕರ ನೀವು ಸಿಗ್ನೇಚರ್ ಮಾಡುವಾಗ ನಿಮ್ಮ ಸಿಗ್ನೇಚರ್ನ ಅಂದ್ರೆ ಎರಡು ಅಕ್ಷರ ಎರಡು ಇದೆ ಅಲ್ವಾ, ವೈಭವ್ ಶೆಟ್ಟಿ ಅಂತ, ಮಧ್ಯದಲ್ಲಿ ಡಾಟ್ ಹಾಕ್ಬಿಟ್ರಿ ಈಗ ಮೇ ಬಿ ಸಮಸ್ಯೆ ಆಗುತ್ತೆ. ಹಾಗಾದ್ರೆ ಏನ್ ಮಾಡ್ಬೇಕು, ಡಾಟನ್ನು ತೆಗೆದು ಬಿಟ್ರೆ ಆಯ್ತು, ಬೇರೆ ಏನು ಇದೇ ಇಲ್ಲ, ಸಮಸ್ಯೆನೇ ಇಲ್ಲ, ಮುಗೀತಲ್ಲಿಗೆ, ಓಕೆನಾ? ಡಾಟನ್ನು ತೆಗೆದುಬಿಟ್ಟು ಸಿಗ್ನೇಚರ್ ಮಾಡಿದ್ರೆ ಆಯ್ತು. ಮತ್ತೆ ಹೇಳ್ಕೊಡ್ತೇನೆ ನಿಮಗೆ ಯಾವ ರೀತಿ ಪ್ಯಾಟರ್ನ್ ಇರಬೇಕು ಅಂತ, ಓಕೆನಾ? ಇದು ಒಂದನೇ ವಿಚಾರ. ಎರಡನೇದಾಗಿ ಇದೇ ಹೆಸರು ಈಗ ವೈಭವ್ ಕುಮಾರ್ ಅಂತ, ಯಾವ ಸಾರಿ ವೈಭವ್ ಶೆಟ್ಟಿ ಅಂತ, ಇದನ್ನ ಹೀಗೆ ಮಾಡ್ಕೊಂಡ್ರಿ ಈಗ, ಓಕೆನಾ? ಓಕೆ, ಹೀಗೆ ಈಗ ಈ ಈ ರೀತಿ ನೀವು ಬರಿಬೇಕಾದ್ರೆ ಒಂದು ಅಕ್ಷರವನ್ನು ಬರೆದು ಪೆನ್ ಎತ್ತಬೇಕಾಯ್ತು, ಎರಡನೇ ಅಕ್ಷರ ಬರೆದು ಮತ್ತೆ ಪೆನ್ ಎತ್ತಬೇಕಾಯ್ತು, ಮೂರನೇ ಅಕ್ಷರ ಬರೆದು ಪೆನ್ ಎತ್ತಬೇಕಾಯ್ತು. ಸೊ ಇಲ್ಲಿ ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು, ಹದಿಮೂರು ಬಾರಿ ಪೆನ್ನನ್ನ ಎತ್ತಬೇಕಾಯ್ತು, ರೈಟ್ ತಾನೆ? ಹದಿಮೂರು ಬಾರಿ ಅಕ್ಷರನ ಬಾರಿ ಪೆನ್. ಸೊ ಈ ರೀತಿ ನೀವು ಸಿಗ್ನೇಚರ್ ಮಾಡ್ಕೊಂಡು ವೈಭವ್ ಶೆಟ್ಟಿ ಅಂತ ಬೇರೆ ಬೇರೆ ರೀತಿಯಲ್ಲಿ ಅಲ್ವಾ, ತುಂಬಾ ಕಡಿಮೆ ಜನ ಮಾಡ್ಕೊಳ್ಳೋದು, ಕೆಲವರು ಮಾಡ್ಕೊಳ್ತಾರೆ ಅದರಲ್ಲೂ ಕೂಡ. ಸೊ ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ಎಲ್ಲೊಂದ್ ಕಡೆ ಇಲ್ಲಿ ಕೂಡ ಸಮಸ್ಯೆ ಕ್ರಿಯೇಟ್ ಆಗುವಂತ ಸಾಧ್ಯತೆ ತೀರಾ ಜಾಸ್ತಿ. ಅದರ ಮಧ್ಯೆ ಇಲ್ಲಿ ಇಲ್ಲಿ ಕೂಡ ಡಾಟ್ ಕೊಟ್ಟು ಬಿಟ್ರಿ ಮತ್ತೆ ಸಮಸ್ಯೆ ಆಯ್ತು. ಸೊ ನಿಮ್ಮ ಏನ್ ಹೇಳ್ಕೊ ಹೇಳಿ ಹೇಳ್ತಾ ಉಂಟಿದ್ದು ಕತೆ, ನೀವು ಇಂಡಿಪೆಂಡೆಂಟ್ ವ್ಯಕ್ತಿ, ಬೇರೆಯವರ ಮಾತನ್ನ ಕೇಳೋಕೆ ಇಷ್ಟಪಡಲ್ಲ, ಯಾಕಂದ್ರೆ ಎಲ್ಲಾ ಅಕ್ಷರಗಳನ್ನ ಇಂಡಿಪೆಂಡೆಂಟ್ ಆಗಿ ಬರ್ದಿದ್ದೀರಿ, ಅದಕ್ಕೋಸ್ಕರ ನೀವು ಇಂಡಿಪೆಂಡೆಂಟ್ ವ್ಯಕ್ತಿ, ಬೇರೆಯವರ ಮಾತು ಕೇಳೋದು ನಿಮ್ಗೆ ಇಷ್ಟ ಆಗಲ್ಲ, ನಿಮ್ಗೆ ಎಲ್ಲವೂ ಕೂಡ ತಿಳಿದಿದೆ, ಯಾವುದನ್ನು ಕೂಡ ಲೈಫಲ್ಲಿ ಎದುರಿಸಬಲ್ಲಿರಿ, ಆದ್ರೂ ಕೂಡ ನಿಮ್ಗೆ ಸ್ಟ್ರಗಲ್ ಇರ್ತದೆ, ಕಷ್ಟ ಅಂತೂ ಬಂದೇ ಬರುತ್ತೆ, ಎಲ್ಲ ಖುದ್ದು ಕ್ರಿಯೇಟ್ ಮಾಡ್ಕೊಳ್ತೀರಿ ಕಷ್ಟವನ್ನು ಅಲ್ವಾ? ಹಾಗಂತ ಒಳ್ಳೆ ವ್ಯಕ್ತಿಗಳಲ್ವಾ, ತುಂಬಾ ಒಳ್ಳೆ ವ್ಯಕ್ತಿಗಳು, ಸಮಾಜ ಸೇವೆ ಮಾಡುವವರು, ಯಾರ್ದಾದ್ರು ಹೆಲ್ಪಿಗೆ ಓಡಿ ಹೋಗ್ತಾರೆ, ಅವರ ಅವರಿಗೆ ಜಾಗ ಕೊಡ್ತಾರೆ, ತಮ್ಮ ಹೃದಯದಿಂದ ಜಾಗ ಕೊಡ್ತಾರೆ, ಆ ಪರಿಸ್ಥಿತಿ ಅಂತೂ ಉಂಟು. ಬಟ್ ಖುದ್ದು ನೋಡಿದಾಗ, ಸೆಲ್ಫಿಗೆ ನೋಡಿದಾಗ ಪ್ರಾಬ್ಲಮ್ ಇದೆ, ಸಮಸ್ಯೆ ಆಗುತ್ತೆ ಅಲ್ವಾ? ಓಕೆ, ಈ ಪ್ಯಾಟರ್ನ್ ಕೂಡ ನಿಮಗೆ ಗೊತ್ತಾಯ್ತು. ನೆಕ್ಸ್ಟ್ ಅದೇ ವೈಭವ್ ಶೆಟ್ಟಿ ಅಂತ ಹೆಸರು, ಅದನ್ನ ನೀವೀಗ ಹೀಗೆ ಮಾಡ್ಕೊಂಡ್ರಿ, ವೈಭವ್ ಹೀಗೆ ಬರ್ಕೊಂಡ್ರಿ, ಇಲ್ಲೊಂದು ರೌಂಡ್ ಶೇಪ್ ಹಾಕಿಬಿಟ್ರಿ, ಅದನ್ನ ಕವರ್ ಮಾಡಿದ್ರಿ ಈಗ, ಓಕೆನಾ? ಮತ್ತೆ ಹಾಗೇನೆ ಬರ್ಕೊಂಡ್ಬಿಟ್ರಿ ಈಗ ವೈಭವ್ ಶೆಟ್ಟಿ, ಓಕೆನಾ? ಇಲ್ಲಿ ಕವರ್ ಮಾಡ್ಕೊಂಡ್ರಲ್ಲ, ಸೊ ಇದು ಕೂಡ ನಿಮ್ಗೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡಬಲ್ಲದು. ಯಾಕಂದ್ರೆ ನಿಮ್ಮ ಒಳಗಿರುವಂತಹ ಆ ಒಂದು ಜ್ಞಾನ ಇರ್ಬೋದು ಅಥವಾ ನಿಮ್ಮ ಪ್ರತಿಭೆ, ಅದು ಹೊರಗೆ ಬರ್ಲಿಕ್ಕೆ ಬಿಡುವುದಿಲ್ಲ. ಇದೊಂದು ವಿಚಾರ. ಎರಡನೇದಾಗಿ ಕೆಲವು ವಿಚಾರಗಳನ್ನ ಬೇರೆಯವ್ರ ಜೊತೆ ಶೇರ್ ಮಾಡೋಕ್ಕಾಗಲ್ಲ, ಇದು ಇನ್ನೊಂದು ವಿಚಾರ. ಆನಂತರ ಕೆಲವೊಂದು ಬಾರಿ ಪಾಸಿಟಿವ್ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ ಬರಬೇಕು, ಅದು ಬರ್ಲಿಕ್ಕೆ ಬಿಡಲ್ಲ, ಅದು ಮತ್ತೊಂದು ವಿಚಾರ. ಓಕೆ, ಆನಂತರ ಸಾಲ ಆಯ್ತು, ಸಾಲ ಏನೋ ಮಾಡಿದ್ದೀರಿ ಈಗ ಪರವಾಗಿಲ್ಲ, ಬಟ್ ಸಾಲ ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದು ಇನ್ನೊಂದು ವಿಚಾರ. ಓಕೆನಾ? ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ. ಈ ರೀತಿ ನೀವು ನಿಮ್ಮ ಒಂದು ಮೊದಲನೇ ಅಕ್ಷರವನ್ನ ರೌಂಡ್ ಶೇಪ್ ಮಾಡಿ ಅದನ್ನ ನೀವು ಕ್ಲೋಸ್ ಮಾಡಿದಾಗ, ಅದು ಅಷ್ಟೇ ಅಲ್ಲ, ಇಲ್ಲಿ ಶೆಟ್ಟಿ ಅಂತ ಬರ್ಕೊಳ್ತೀರಲ್ವಾ, ಇದನ್ನು ಕೂಡ ನೀವು ಕೆಲವೊಂದು ಬಾರಿ ಹೀಗೆ ಮಾಡ್ಕೊಂಡಾಗ ಶೆಟ್ಟಿ ಅಂತ ಮಾಡ್ಕೊಂಡ್ರಿ, ಸೆಕೆಂಡ್ ನಿಮ್ದು ಸರ್ನೇಮ್ ಏನುಂಟು ಅದನ್ನ ಕೆಲವರು ಸರ್ನೇಮ್ ಹಾಕೊಳ್ತಾರೆ, ಕೆಲವರು ಹಾಕೊಳ್ಳಲ್ಲ, ಹಾಕೊಳ್ಳುದಿಲ್ಲ, ಕೆಲವರು ಇನಿಷಿಯಲ್ ಹಾಕೊಳ್ತಾರೆ, ಒಂದೊಂದು ಅಕ್ಷರ ಹಾಕೊಳ್ತಾರೆ, ಅದು ಕೂಡ ಹೇಳ್ಕೊಡ್ತೇನೆ ನಿಮ್ಗೆ. ಸೊ ಈ ರೀತಿ ಇಲ್ಲಿ ಮಾಡಿದಾಗ ಕೂಡ ಏನಾಗುತ್ತೆ, ಅಲ್ಲಿ ಕೂಡ ನಿಮ್ಗೆ ಸಮಸ್ಯೆ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಬಹಳ ಜಾಗೃತರಾಗಿ. ಓಕೆನಾ? ಈಗ ನಿಮ್ಮನ್ನು ನೀವೇ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಂದ್ರೆ ಸೊ ಈ ರೀತಿ ಸಿಗ್ನೇಚರ್ ಹಾಕೊಳ್ಬೋದು. ನರೇಂದ್ರ ಮೋದಿಜಿಯವರ ಸಿಗ್ನೇಚರ್ ನೋಡಿ, ಗೂಗಲ್ ಅಲ್ಲಿ ಹೋಗಿ ನೋಡಿ, ಗೊತ್ತಾಗುತ್ತೆ ನಿಮ್ಗೆ. ಸೊ ನಿಮ್ಗೆ ನಿಮ್ಗೆ ತನ್ನಿಂತಾನೇ ಪ್ರೊಟೆಕ್ಷನ್ ಬೇಕು, ಆವಾಗ ಇದು ವರ್ಕ್ ಆಗುತ್ತೆ. ಆ ಪ್ರೊಟೆಕ್ಷನ್ ಬೇಕಾದ್ರೆ ನಿಮ್ಮ ಪೊಸಿಷನ್ ಕೂಡ ಹಾಗೇನೆ ಇರಬೇಕು, ಅರ್ಥ ಆಗುತ್ತಾ? ಆ ಪೊಸಿಷನ್ ಹಾಗೇನೆ ಉಂಟು, ಆವಾಗ ನಿಮ್ಗೆ ಪ್ರೊಟೆಕ್ಷನ್ ಬೇಕು. ಸುಮ್ಮನೆ ಯಾಕೆ ಪ್ರೊಟೆಕ್ಷನ್ ಬೇಕು ಅಲ್ವಾ? ಸುಮ್ಮನೆ ಯಾರು ನಿಮ್ಮನ್ನ ಅಟ್ಯಾಕ್ ಮಾಡ್ತಾರೆ? ಅಗತ್ಯ ಇಲ್ಲ ತಾನೇ? ಸೊ ಅಗತ್ಯ ಕೂಡ ಬೀಳುದಿಲ್ಲ ನಿಮ್ಗೆ. ಓಕೆನಾ? ಆವಾಗ ಏನಾಗುತ್ತೆ, ಪಾಸಿಟಿವಿಟಿ ಎಲ್ಲಿಂದ ಬರಬೇಕು? ಇಲ್ಲಿ ಹೊರಗಿಂದ ಪಾಸಿಟಿವಿಟಿ ಬರಬೇಕು, ಅದು ಬರ್ಲಿಕ್ಕೇನೆ ಬಿಡಲ್ಲ, ಪಾಸಿಟಿವಿಟಿನೂ ಬರಲ್ಲ, ನಿಮ್ಮಲ್ಲಿದ್ದದನ್ನ ವ್ಯಕ್ತಪಡಿಸ್ಲಿಕ್ಕೂ ಆಗುದಿಲ್ಲ. ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಆನಂತರ ಸಾಲ ಸೋಲ ಅಂತ ಮಾಡಿದಾಗ ಮೇ ಬಿ ಸಾಲ ಕಟ್ಟಲಿಕ್ಕೆ ಕೂಡ ನಿಮ್ಗೆ ಸಮಸ್ಯೆ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಓಕೆನಾ? ಸೊ ಈ ಪ್ಯಾಟರ್ನ್ ಅಲ್ಲಿ ಮಾಡಿದಾಗ ಇನ್ನೊಂದು ಪ್ಯಾಟರ್ನ್ ಇದೆ, ಅದನ್ನು ಹೇಳ್ಕೊಡ್ತೇನೆ ನೋಡಿ. ಈಗ ವೈಭವ್ ವೈಭವ್ ಅಂತ ಬರಿಬೇಕು ನೀವು, ವೈಭವ್. ಓಕೆ, ಸೊ ಬಟ್ ಮೊದಲನೇ ಅಕ್ಷರನ ಓವರ್ಲ್ಯಾಪ್ ಮಾಡಿದ್ರಿ ಏನೋ ಹೀಗೆ ಆಯ್ತಾ, ಒಮ್ಮೆ ರೌಂಡ್ ಹಾಕಿದ್ದು, ಇದು ಓವರ್ಲ್ಯಾಪ್ ಮಾಡಿದ್ದು. ಈ ಓವರ್ಲ್ಯಾಪ್ ಮಾಡಿದಾಗ ಕೂಡ ಏನಾಗುತ್ತೆ, ನಿಮ್ಮ ಜೀವನ ಅಸ್ತವ್ಯಸ್ತವಾಗುತ್ತೆ, ಗೊಜಲು ಗೊಜಲಾಗುತ್ತೆ. ಯಾವುದೋ ಒಂದು ಸಮಸ್ಯೆ ಬಂದಾಗ ಅದರಲ್ಲಿ ಸಿಕ್ಕಾಕೊಳ್ತೀರಾ, ಬಿಡಿಸ್ಲಿಕ್ಕೆ ಆಗಲ್ಲ, ಜೇಡರ ಬಲೆ ತರ ಉಂಟು ತಾನೇ, ಬಿಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಸರ್ ಅದು ನನ್ನ ಪ್ಯಾಟರ್ನ್, ಪ್ಯಾಟರ್ನ್ ಇರ್ಲಿಯಪ್ಪ, ಬಟ್ ಸಮಸ್ಯೆಯಿಂದ ಸಾಲ್ವ್, ಸಮಸ್ಯೆಯಿಂದ ಹೊರಬರ್ಲಿಕ್ಕೆ ಆಗ್ತಾ ಉಂಟ ನಿನ್ಗೆ? ಇಲ್ಲ ತಾನೇ. ಅಷ್ಟು ಯೋಚನೆ ಮಾಡ್ಬೇಕಾಗುತ್ತೆ, ಅಷ್ಟು ಥಾಟ್ಸ್ ಕೊಡ್ಬೇಕಾಗುತ್ತೆ ಅಲ್ವಾ, ಎಲ್ಲೋ ಒಂದ್ ಕಡೆ ಅಷ್ಟು ಹುಡುಕ್ಬೇಕಾಗುತ್ತೆ, ಆನಂತರ ಹೋಗಿ ಸಮಸ್ಯೆಗೆ ಸೊಲ್ಯೂಷನ್ ಸಿಗ್ಬೋದು, ಅನ್ಯಥ ಸಿಗೋಕೆ ಬಿಡೋದಿಲ್ಲ. ಮತ್ತೆ ಸಾಲ ಸೋಲ ಆದ್ರೆ ಅದು ಕೂಡ ಏನಾಗುತ್ತೆ, ಒಂದು ಸಿಸ್ಟಮೆಟಿಕ್ ಆಗಿಲ್ಲದೆ ಗೊಜಲ್ ಗೊಜಲಾಗಿ ಏನಾಗುತ್ತೆ, ಸಾಲದಲ್ಲಿ ಬಿದ್ದು ಒದಾಡ್ಬೇಕಾದಂತಹ ಅನಿವಾರ್ಯತೆ ಬರ್ಬೋದು ಅಲ್ವಾ. ಇಲ್ಲಿ ಹೀಗೆ ಆಯ್ತು. ಆನಂತರ ನೀವು ಶೆಟ್ಟಿ ಅಂತ ಬರ್ಕೊಂಡಾಗ ಇಲ್ಲಿ ಕೂಡ ಈ ಈ ರೀತಿಯಾಗಿ ಓವರ್ಲ್ಯಾಪ್ ಮಾಡ್ಕೊಂಡ್ರೆ ಮೇ ಬಿ ಅಲ್ಲಿ ಕೂಡ ಸಮಸ್ಯೆ ಆಗುತ್ತೆ. ಅದಕ್ಕೆ ಸಿಗ್ನೇಚರ್ ಕ್ಲಿಯರ್ ಆಗಿರ್ಬೇಕು, ಓವರ್ಲ್ಯಾಪ್ ಇರಬಾರ್ದು. ನೋಡಿ, ಈಗ ಕೆಲವು ಆಫೀಸರ್ನ ಸಿಗ್ನೇಚರ್ ನೋಡಿರ್ತೀರ, ಈ ರೀತಿಯಾಗಿ ಇರುತ್ತೆ ಆಯ್ತಾ, ಓಕೆನಾ. ನೀವು ನೀವೆಣಿಸ್ತೀರಾ ಸರ್ ಅವ್ರ ಆಫೀಸರ್ ಸರ್, ಅವ್ರ ದೊಡ್ಡ ಒಳ್ಳೆ ವ್ಯಕ್ತಿ, ಅವರಲ್ಲಿ ತುಂಬಾನೇ ಹಣಕಾಸಿದೆ, ಅದು ಇದೆ ಇದೆ ಎಲ್ಲ ಓಕೆ, ಬಟ್ ಅವರ ಪರ್ಸನಲ್ ಲೈಫನ್ನು ಹೋಗಿ ನೋಡಿ, ಅವರ ಮ್ಯಾರಿಡ್ ಲೈಫನ್ನು ಹೋಗಿ ನೋಡಿ, ಅಲ್ಲಿ ಏನು ಗೊಜಲ್ ಗೊಜಲ್ ಉಂಟಾಗಿರ್ತದೆ ನೋಡಿ, ಆ ನಂತರ ಮಾತಾಡಿ, ಓಕೆನಾ. ಅಲ್ಲಿ ಓಕೆ, ಅವರ ಕಾರ್ಯಕ್ಷೇತ್ರದಲ್ಲಿ ಓಕೆ, ಅವರಿಗೆ ಕಾರ್ಯಕ್ಷೇತ್ರದಲ್ಲಿ ಸಮಸ್ಯೆ ಸಾಲ್ವ್ ಮಾಡಲಿಕ್ಕೆ ಬರುತ್ತೆ ಅಲ್ವಾ, ಬಂದ ಜನರ ಸಮಸ್ಯೆ ಆಲಿಸಿ ಸಾಲ್ವ್ ಮಾಡ್ಲಿಕ್ಕೆ ಎಲ್ಲ ಬರುತ್ತೆ. ಖುದ್ದು ಅವರ ಇಂಡಿವಿಜುವಲ್ ಲೈಫಲ್ಲಿ ಅವರ ಗಂಡ ಹೆಂಡತಿ ಮಧ್ಯೆ ಅದೇನು ಸಮಸ್ಯೆ ಇದೆ, ಸಂಸಾರದಲ್ಲಿ ಏನು ಸಮಸ್ಯೆ ಇದೆ, ಸೊಲ್ಯೂಷನ್ ಆಗೋದು ಅಷ್ಟು ಸುಲಭ ಅಲ್ಲ. ಅಲ್ಲಿ ಸಮಸ್ಯೆ ಅನುಭವಿಸ್ತಾನೆ ಇರ್ತಾರೆ. ನೋಡ್ಲಿಕ್ಕೆ ಸಿಗ್ನೇಚರ್ ತುಂಬಾ ಚೆನ್ನಾಗಿರ್ತದೆ, ಓಕೆನಾ, ಪ್ಯಾಟರ್ನ್ ತುಂಬಾ ಚೆನ್ನಾಗಿರ್ತದೆ, ಅದೇನೋ ಒಂದು ಸಮಸ್ಯೆ ಅವರನ್ನ ಕಾಡ್ತಾ ಇರ್ತದೆ. ಹಾ, ದಶಾಭುಕ್ತಿ ಪವರ್ಫುಲ್ ಆಗಿದೆ, ಆಗ ನೋ ಪ್ರಾಬ್ಲಮ್, ಆಗ ಎಲ್ಲ ಕಡೆಯಿಂದ ಕೂಡ ಅವರು ಸೊಲ್ಯೂಷನ್ ಅನ್ನ ಹುಡುಕಿಕೊಂಡು ಬರಬಲ್ಲರು ಅಂತ ಒಂದು ಇಂಡಿಕೇಶನ್, ಓಕೆನಾ. ನೆಕ್ಸ್ಟ್ ನೋಡಿ, ಇದೇ ವೈಭವ್ ವೈಭವ್ ಶೆಟ್ಟಿ ಅಂತ, ಓಕೆನಾ, ವೈಭವ್ ಶೆಟ್ಟಿ ಮಾಡ್ಕೊಂಡು ಈಗ ಸಿಗ್ನೇಚರ್ ಚೆನ್ನಾಗಿ ಮಾಡ್ಕೊಂಡು, ಬಟ್ ಇಲ್ಲಿ ಏನ್ ಮಾಡಿದ್ರಿ ಈಗ ಕೆಳಗೆ ಮಾಡಿದ್ರಿ ಇದನ್ನ, ಓಕೆನಾ, ಈ ಪ್ಯಾಟರ್ನ್ ಮಾಡಿದ್ರಿ ಈಗ ಅಲ್ಲಿ ಅಲ್ವಾ, ಶೆಟ್ಟಿ ಅಂತ ಮಾಡ್ಕೊಂಡು ಅದನ್ನ ಕೊನೆಯಿಂದ ಅದನ್ನ ಕೆಳಗೆ ಪ್ಯಾಟರ್ನ್ ಅನ್ನ ಕೆಳಗೆ ಬರ್ಕೊಂಡ್ರಿ ಈಗ, ಓಕೆನಾ. ಸೊ ಇದು ಮತ್ತೆ ಸಮಸ್ಯೆ ಕ್ರಿಯೇಟ್ ಮಾಡಿದೆ. ಇದು ಎಲ್ಲಿವರೆಗೆ ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ ಅಂದ್ರೆ, ನಿಮ್ಮ ಮನೆ ಮಠ ಭೂಮಿ ಎಲ್ಲ ಮಾರಿ ಹೋಗ್ಬೇಕು. ಒಂದು ವೇಳೆ ಜಾತಕದಲ್ಲಿ ಏನೋ ಸಪೋರ್ಟ್ ಇಲ್ಲ ಅಂದಾಗ ಮೇ ಬಿ ಎಲ್ಲ ಮಾರಿ ಹೋಗುತ್ತೆ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಕೊನೆಗೆ ಅಲ್ವಾ ಅನಾರೋಗ್ಯನೂ ಕಾಡುತ್ತೆ ಕೊನೆಗೆ, ಕೊನೆಯ ದಿನಗಳಲ್ಲಿ ಅಥವಾ ನಿಮ್ಮ ವೃದ್ಧಾಪ್ಯದಲ್ಲಿ ಅಲ್ವಾ ಇದು ಪರಿಸ್ಥಿತಿ ಇರ್ತದೆ. ಅಥವಾ ನಿಮ್ಗೆ ಏನಾಗುತ್ತೆ, ಇದು ಇದು ಖುದ್ದು ನೀವು ಅಂದಾಗ, ಮೊದಲನೆಯ ಹೆಸರು ನೀವು ಅಂದಾಗ ಈ ಸರ್ನೇಮ್ ಏನು ನಿಮ್ಮ ಫ್ಯಾಮಿಲಿ ಅಂತ ಇಟ್ಕೊಳ್ಳಿ. ಅವಾಗ ಏನಾಯ್ತು, ಯಾವಾಗ ನಿಮ್ಗೆ ಮದುವೆ ಆಯ್ತು, ಡೌನ್ ಫಾಲ್ ಸ್ಟಾರ್ಟ್ ಆಯ್ತು. ಅಲ್ಲಿ ಮದುವೆನೂ ಆಯ್ತು, ಬಟ್ ಡೌನ್ ಫಾಲ್ ಸ್ಟಾರ್ಟ್ ಆಯ್ತು. ಯಾಕೋ ಗೊತ್ತಿಲ್ಲಪ್ಪ, ಹೆಂಡತಿ ಬಂದ್ಲು, ಗಂಡ ಬಂದ, ಅದು ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು. ಈ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳು ಉಂಟು. ಇದನ್ನು ಕೂಡ ನೀವು ಮಾಡುವ ಹಾಗೆ, ಓಕೆನಾ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಇದೇ ಹೆಸರು ವೈಭವ್ ಶೆಟ್ಟಿ ಅಂತ, ಸೊ ಮತ್ತೊಂದು ಪ್ಯಾಟರ್ನ್ ಇರ್ತದೆ, ಹೀಗೆ ವೈಭವ್ ಅಂತ ಮಾಡ್ಕೊಂಡ್ರಿ ಈಗ, ಓಕೆನಾ. ಆನಂತರ ಇದನ್ನ ಹೀಗೆ ಹೇಳ್ಕೊಂಡು ಹೋದ್ರಿ, ಮತ್ತೆ ಇಲ್ಲಿ ಶೆಟ್ಟಿ ಅಂತ ಬರೆದು ಬಿಟ್ರಿ, ಓಕೆನಾ. ಸೊ ಇಷ್ಟೂ ಪಾರ್ಟಲ್ಲಿ ನೋಡಿ ಏನಾಯ್ತು, ಚಿಕ್ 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 ಬಂತು, ಓಕೆನಾ. ಸೊ ಇದು ಮತ್ತೆ ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ ನಿಮ್ಗೆ, ಒಂಥರ ನಾಗದೋಷಕ್ಕೆ ಒಳಪಟ್ಟಂತೆ, ನಾಗದೋಷ ಜಾತಕದಲ್ಲಿ, ಕಾಳಸರ್ಪದೋಷ ಜಾತಕದಲ್ಲಿ ಅಂತ ಇಂಡಿಕೇಶನ್ ಇದೆ, ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಯಾವುದೇ ಒಂದು ವಿಚಾರಗಳು ಬಹಳ ಲಾಂಗ್ ಟರ್ಮ್ ವರೆಗೆ ಏನಾಗುತ್ತೆ, ಆ ಸಮಸ್ಯೆಗಳು ನಡೀತಾ ಹೋಗ್ತವೆ, ಏನು ಮಾಡೋಕ್ಕಾಗಲ್ಲ. ವೈಭವ್ ಇಲ್ಲಿ ಬರ್ದಿದ್ದೀರಾ, ಶೆಟ್ಟಿ ಇಲ್ಲಿ ಬರ್ದಿದ್ದೀರಾ, ಇದೇನಾಯ್ತು ನಿಮ್ಮ ಪಾರ್ಟ್ನರ್, ಇದು ನೀವಾಯ್ತು. ಹಾಗಾದ್ರೆ ನಿಮ್ಮ ಮತ್ತೆ ಪಾರ್ಟ್ನರ್ ಮಧ್ಯೆ ಅಷ್ಟು ಗ್ಯಾಪ್ ಇದೆ ಅಲ್ಲಿ ಅಲ್ವಾ. ಹಾಗಾದ್ರೆ ವೈವಾಹಿಕ ಜೀವನ ಪ್ರಾಬ್ಲಮ್ ಇದೆ, ಹಣಕಾಸಿನ ವಿಚಾರ ಪ್ರಾಬ್ಲಮ್ ಇದೆ ಅಲ್ವಾ, ನಾಗದೋಷ ಇದೆ, ಲೈಫ್ ಗೊಜಲ್ ಗೊಜಲಾಗಿದೆ, ಅದೇನೋ ತೊಂದರೆ ನಿಮ್ಮನ್ನ ಕಾಡುತ್ತೆ ಈ ಪರಿಸ್ಥಿತಿ. ಅದನ್ನು ಕೂಡ ನೀವು ಮಾಡುವ ಹಾಗೆ ನೋಡಿ, ಯಾವಾಗ ಮಾಡುವ ಹಾಗಿಲ್ಲ ನೆನ್ಪಿಟ್ಕೊಳ್ಳಿ, ಸಮಸ್ಯೆ ಇದ್ದಾಗ ಮಾತ್ರ ಇದು ನೆನ್ಪಿಟ್ಕೊಳ್ಬೇಕು. ನನ್ನನ್ನು ಬ್ಲೇಮ್ ಮಾಡಬೇಡಿ, ಏ ನಾನು ಇದೇ ರೀತಿ ಸಿಗ್ನೇಚರ್ ಮಾಡ್ತೇನೆ, ನನಗೇನು ತೊಂದರೆ ಇಲ್ಲ, ನಾನು ದೊಡ್ಡ ಆಫೀಸರ್, ನಾನು ತುಂಬ ಇದೆ ನನಗೆ. ಓಕೆ, ನಿಮ್ಮ ಜಾತಕ ಎಲ್ಲ ಸರಿ ಉಂಟು ಅಂದರೆ ನಿಮ್ಮ ಹಿಂದಿನ ಜನ್ಮದ ಕರ್ಮ ಮತ್ತು ನಿಮ್ಮ ಬರ್ತ್ ಚಾರ್ಟ್ ಏನುಂಟು ಅದು ಪವರ್ಫುಲ್ ಆಗಿದೆ, ಅದಕ್ಕೆ ಏನು ಸಮಸ್ಯೆ ಏನಿಲ್ಲ. ಬಟ್ ಯಾರಿಗೆ ಸಮಸ್ಯೆ ಆಗ್ತಾ ಉಂಟು ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೇನೆ, ಅವ್ರು ಕೇಳಿಸ್ಕೊಂಡ್ರೆ ಸಾಕು, ಓಕೆನಾ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ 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 ಫೇವರೇಬಲ್ ಆಗುತ್ತೆ, ಓಕೆನಾ. ಸೊ ಈ ಸಿಗ್ನೇಚರ್ ಆಯ್ತು ಈಗ. ಆನಂತರ ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಸಿಗ್ನೇಚರ್ ಮಾಡುವಾಗ ನೀವೆಲ್ಲೋ ಸಿಗ್ನೇಚರ್ ಮಾಡ್ತೀರಾ, ಸಣ್ಣ ಸಣ್ಣ ಅಕ್ಷರದಲ್ಲಿ ಕೂಡ ಸಿಗ್ನೇಚರ್ ಮಾಡ್ತೀರಾ, ಆ ಮಾಡ್ಬೋದು ಪರವಾಗಿಲ್ಲ, ಸಣ್ಣ ಸಣ್ಣ ಅಕ್ಷರದಲ್ಲಿ ಸಿಗ್ನೇಚರ್ ಮಾಡೋದು ಕೂಡ ನಿಮಗೆ ಒಳ್ಳೆ ಲಕ್ಷಣನೇ, ಏನು ತೊಂದರೆ ಅಂತೂ ಖಂಡಿತ ಅಲ್ಲ.
ಕೆಲವರೆಲ್ಲ ಇನಿಷಿಯಲ್ ಹಾಕಿರ್ತಾರೆ, ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ವೈಭವ್ ಕುಮಾರ್ನ ತಂದೆ ಬಂದು ಹರಿಶ್ಚಂದ್ರ ಅಂತ ಇಟ್ಕೊಳ್ಳೋಣ, ಓಕೆನಾ? ತಂದೆ ಬಂದು ಹರಿಶ್ಚಂದ್ರ, ತಾಯಿ ಬಂದು ಜಲಜಾಕ್ಷಿ ಅಂತ ಇಟ್ಕೊಳ್ಳೋಣ, ಜೆ ಅಕ್ಷರ, ಓಕೆನಾ? ಈಗ ಇವರು ಸಿಗ್ನೇಚರ್ ಹೀಗೆ ಮಾಡ್ಬೋದು. ತಂದೆಯ ಒಂದು ಹೆಸರು ಹರಿಶ್ಚಂದ್ರ, ಜೆ ಅಕ್ಷರ, ತಾಯಿ ಇಲ್ಲಿ ಡಾಟ್ ಆಯ್ತು, ಇಲ್ಲಿ ಡಾಟ್ ಇಲ್ಲಿ ಡಾಟ್ ಆಯ್ತು, ಮತ್ತೆ ವೈಭವ್ ಕುಮಾರ್ ಅಂತ, ಓಕೆನಾ? ವೈಭವ್ ಕುಮಾರ್, ವೈಭವ್ ಶೆಟ್ಟಿ, ಓಕೆನಾ? ಸೊ ಇಲ್ಲಿ ನೋಡಿ ಏನಾಯ್ತು, ಇಲ್ಲಿ ಎರಡು ಕಡೆ ಡಾಟ್ ಕೊಟ್ಟರವರು. ಸೊ ಇದು ಕೂಡ ಸಮಸ್ಯೆ ಆಗುತ್ತೆ. ಸಮಸ್ಯೆ ಆದಾಗೆ ಮೇ ಬಿ ಇದನ್ನ ರಿಮೂವ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರುತ್ತೆ, ಓಕೆನಾ? ಸೊ ಇದೆಲ್ಲ ಕೆಲವು ಪ್ಯಾಟರ್ನ್ ಇರ್ತದೆ ನಿಮಗೆ ಸಿಗ್ನೇಚರ್ ಅಲ್ಲಿ, ಎಲ್ಲೋ ಒಂದ್ ಕಡೆ ಸಾಲದಲ್ಲಿ ಬಿದ್ದು ನೀವು ಒದಾಡುವಂಥದ್ದು. ಇನ್ನು ಕೆಲವೊಮ್ಮೆ ಪ್ಯಾಟರ್ನ್ ಹಾಗೆ ಇರ್ತದೆ. ಈಗ ವೈಭವ್ ಕುಮಾರ್ ಅಂತ ಬರ್ಕೊಂಡ್ಬಿಟ್ರಿ, ಸಾರಿ ವೈಭವ್ ಶೆಟ್ಟಿ ಅಂತ ಬರ್ಕೊಂಡ್ಬಿಟ್ರಿ, ಓಕೆ. ಅದನ್ನ ಇದನ್ನ ಇಲ್ಲಿಂದ ಹೀಗೆ ತಂದ್ರಿ, ಓಕೆ. ಸೊ ಅಂದ್ರೆ ಇಲ್ಲಿ ಗೆರೆ ಎಳೆದು ಹೀಗೆ ಹಿಂದ್ಗಡೆ ತಂದ್ಬಿಟ್ರಿ. ಸೊ ಇದು ಕೂಡ ನಿಮಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ, ಏನೋ ಕೆಲಸ ಮಾಡ್ತೀರಾ, ಮತ್ತೆ ಆ ಕೆಲಸವನ್ನ ಪರಿಶೀಲನೆಗೆ ಒಳಪಡಿಸೋದು, ಅದು ಸರಿಯಾಗಿದೆ ಇಲ್ವಾ ಅಂತ ನೋಡುದು ಅಲ್ವಾ, ಬಾರಿ ಬಾರಿಗೆ ಅದರ ಬಗ್ಗೆ ಚಿಂತೆ ಮಾಡುದು, ಈ ಪರಿಸ್ಥಿತಿ ಕೂಡ ಇರ್ತದೆ. ಅಥವಾ ಹಿಂದೆ ಆದ ಘಟನೆಗಳನ್ನೇ ನೆನೆಸ್ಕೊಳ್ಳೋದು ಅದು ಇರ್ತದೆ. ಆನಂತರ ಸಾಲ ಮಾಡಿದ್ರೆ ಸಾಲದಲ್ಲಿ ಬಿದ್ದು ಒದಾಡಬೇಕಾದಂತಹ ಅನಿವಾರ್ಯತೆ ಕೂಡ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಸೊ ಅದನ್ನ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡ್ಬೇಕು ಮಾಡ್ಬೇಕು ಸಿಗ್ನೇಚರ್ ಅಲ್ಲಿ ಯಾವ ಪ್ಯಾಟರ್ನ್ ಅನ್ನ ನೀವು ತಂದಿದ್ದೀರಿ ಅಂತ. ಇನ್ನು ಸಿಗ್ನೇಚರ್ ಮಾಡುವಾಗ ನೀವು ನಿಮ್ಮ ಸರ್ನೇಮ್ ಅನ್ನ ಸೇರಿಸ್ಕೊಳ್ಳುವುದು ಅತ್ಯುತ್ತಮವಾದ ಲಕ್ಷಣ. ಸರ್ನೇಮ್ ಸೇರಿಸ್ಕೊಂಡಾಗ ಅದು ಏನು, ಈಗ ನಮ್ಮಲ್ಲಿ ಅದೇ ಶೆಟ್ಟಿ ಇರ್ತದೆ, ಪೂಜಾರಿ ಇರ್ತದೆ, ಮೊಗವೀರ್ ಇರ್ತದೆ, ನಾವು ದಕ್ಷಿಣ ಕನ್ನಡದವ್ರು, ರೈಟಾ? ಓಕೆ. ಸೊ ಇದೆಲ್ಲ ಇರ್ತದೆ. ಸೊ ಸೇರ್ಸ್ ಯಾರು ಸೇರಿಸ್ಕೊಳ್ತಾರೋ ಅವ್ರಿಗೆ ಏನಾಗುತ್ತೆ, ಆ ಹಿರಿಯರ ಬ್ಲೆಸ್ಸಿಂಗ್ಸ್ ಬರುತ್ತೆ, ಹಿರಿಯರ ಬ್ಲೆಸ್ಸಿಂಗ್, ಹಿರಿಯರ ಆಶೀರ್ವಾದ ಅವ್ರ ಪಾಲಿಗೆ ಇರುತ್ತೆ. ಅದಕ್ಕೋಸ್ಕರ ಅದನ್ನ ಹಾಕೊಂಡ್ರೆ is a much better ಅಂತ ಹೇಳ್ಬೋದು, ತುಂಬಾ ತುಂಬಾ ಫೇವರೇಬಲ್ ಆಗುತ್ತೆ. ಅದೇ ಎಣ್ಸ್ಕೊಳ್ಳಿ, ನೀವು ಹಾಕ್ಲಿಲ್ಲ ಅಂದಾಗ ತೊಂದರೆ ಅಂತೂ ಖಂಡಿತ ಅಲ್ಲ, ಹಾಕೊಂಡ್ರೆ ಸಪೋರ್ಟಿವ್, ಹಾಕೊಂಡ್ರೆ ಅದು ಸಪೋರ್ಟ್ ಆಗುತ್ತೆ. ಇದು ಒಂದು ವಿಚಾರ. ಸಿಗ್ನೇಚರ್ ಅಲ್ಲಿ ಮೂರು ಹೆಸರು ಬರ್ಬೇಕಂತ ಉಂಟು. ಮೂರು ಹೆಸರು ಅಂದ್ರೆ ಮೂರು ಇನಿಷಿಯಲ್, ಆ ಮೂರು ಇದು ಹೀಗೆ. ಈಗ ವೈಭವ್ ಅಂತ ಇಲ್ಲಿ ಬರ್ದ್ರಿ, ಓಕೆ. ಆನಂತರ ತಂದೆ ಹೆಸರು ಈಗ ಹರಿಶ್ಚಂದ್ರ ಅಂದ್ಬಿಟ್ಟು ಎಚ್ ಹಾಕಿದ್ರಿ, ಮತ್ತೆ ಇಲ್ಲಿ ಶೆಟ್ಟಿ ಅಂತ ಬರ್ದ್ರಿ. ಸೊ ಇದು ಕೂಡ ಪಾಸಿಬಿಲಿಟಿ, ಇದು ಹೀಗೆ ಕೂಡ ನೀವು ಸಿಗ್ನೇಚರ್ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇದು ಕೂಡ ನಿಮಗೆ ಸಪೋರ್ಟಿವ್ ಲೆವೆಲ್ ಅಲ್ಲಿ ಕೆಲಸ ಅಂತೂ ಮಾಡಿಯೇ ಮಾಡುತ್ತೆ, ಓಕೆನಾ? ತಂದೆ ಹೆಸರು ಮಧ್ಯದಲ್ಲಿ ಬಂದಾಗ ಈಗ ಎಣ್ಸ್ಕೊಳ್ಳಿ ಏನಾಗುತ್ತೆ, ನೀವೊಂದು ಪಾಸ್ಪೋರ್ಟ್ ಮಾಡ್ಬೇಕಾದ್ರೆ ಮೂರು ಹೆಸರಂತೂ ಬೇಕೇ ಬೇಕು. ಅದಕ್ಕೆ ನಿಮ್ಮ ಹೆಸರು, ತಂದೆ ಹೆಸರು, ಸರ್ನೇಮ್, ಇದು ಮೂರನ್ನು ನೀವು ಕೊಡ್ಬೇಕಾಗುತ್ತೆ ಪಾಸ್ಪೋರ್ಟ್ ಮಾಡುವಾಗ, ಅನ್ಯಥಾ ಪಾಸ್ಪೋರ್ಟ್ ಆಗಲ್ಲ. ಈ ಪರಿಸ್ಥಿತಿ ನನಗೆ ಗೊತ್ತಿರೋ ಪ್ರಕಾರ. ಮತ್ತೆ ಈಗ ಏನು ರೂಲ್ಸ್ ಉಂಟು ನನಗಂತೂ ಗೊತ್ತಿಲ್ಲ, ನಾನು ಹತ್ತು ವರ್ಷದ ಹತ್ತು ಹದಿನೈದು ವರ್ಷ ಹಿಂದೆ ಮಾಡಿಸಿದ್ದು, ಈಗ ಇಲ್ಲ. ಸೊ ಆ ಮೂಮೆಂಟಲ್ಲಿ ಆ ರೂಲ್ಸ್ ಇತ್ತು. ಮತ್ತೆ ಇತ್ತೀಚೆಗೆ ಅಂದ್ರೆ ನಾನೊಂದು ಎಂಟು ವರ್ಷದ ಮುಂಚೆ ಮಾಡಿಸುವಾಗ ಕೂಡ ಆ ರೂಲ್ಸ್ ಇತ್ತು. ಈಗ ಏನು ನನ್ಗೆ ಗೊತ್ತಿಲ್ಲ, ಬಟ್ ಮೂರು ಹೆಸರಂತೂ ಬೇಕಾಗುತ್ತೆ ನಿಮಗೆ, ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಸೊ ಮೂರು ಹೆಸರನ್ನ ಅವ್ರು ಕೇಳಿಯೇ ಕೇಳ್ತಾರೆ. ಸೊ ಆವಾಗ ನೀವು ತಂದೆ ಹೆಸರನ್ನ ಮಿಡ್ಲಲ್ಲಿ ಹಾಕಿ ಬರ್ದಾಗ, ಈಗ ಫೀಮೇಲ್ ಜಾತಕ ಫೀಮೇಲ್ ಇರ್ತಾರೆ, ಅಂದ್ರೆ ಹೆಣ್ಣು ಸ್ತ್ರೀಯರು ಇರ್ತಾರೆ, ಅವರು ಅವರ ಹೆಸರು ಮತ್ತೆ ಗಂಡನ ಹೆಸರನ್ನ ಆಡ್ ಮಾಡ್ಬೇಕಾಗುತ್ತೆ, ಓಕೆನಾ? ಯಾಕಂದ್ರೆ ಅವರ ಹೆಸರು ಮತ್ತೆ ಗಂಡನ ಹೆಸರನ್ನ ಆಡ್ ಮಾಡಿದಾಗ ಏ ಪ್ರೀತಿ ಪ್ರೇಮ ಜಾಸ್ತಿ, ಪ್ರೀತಿ ಪ್ರೇಮ ಒಂಥರ ಒಗ್ಗಟ್ಟಲ್ಲಿರ್ತಾರೆ, ಪ್ರೀತಿ ಪ್ರೇಮದಲ್ಲಿರ್ತಾರೆ, ಅವರಲ್ಲಿ ಒಂಥರ ಅಟ್ರಾಕ್ಟ್ ಇರುತ್ತೆ. ಸೊ ಈ ಒಂದು ಪರಿಸ್ಥಿತಿ ಇರ್ತದೆ, ಹೆಂಡತಿ ಗಂಡನ ಹೆಸರನ್ನ ತನ್ನ ಹೆಸರಿನ ಜೊತೆಗೆ ಸೇರಿಸ್ಕೊಳ್ಳುವುದರಿಂದ ಅದು ಸಪೋರ್ಟಿವ್ ಲೆವೆಲ್ ಅಲ್ಲಿ ಅದು ಕೆಲಸ ಅಂತೂ ಮಾಡಿ. ಕೆಲವರು ಸೇರಿಸ್ಕೊಳ್ಳಲ್ಲ, ಮೇ ಬಿ ಸಪೋರ್ಟಿವ್ ಲೆವೆಲ್ ಅಲ್ಲಿ ಕೆಲಸ ಮಾಡೋದು ಕಷ್ಟ ಆಗ್ಬೋದು. ಕೆಲವರು ಸೇರಿಸ್ಕೊಳ್ತಾರೆ, ಅವ್ರಿಗೆ ಅದು ಇಷ್ಟ ಕೂಡ ಆಗ್ಬೋದು, ಒಳ್ಳೇದು ಕೂಡ ಆಗ್ಬೋದು, ಏನು ಸಮಸ್ಯೆ ಇಲ್ಲ, ಓಕೆನಾ? ಗೊತ್ತಾಯ್ತು ಈಗ. ಹಾಗಾದ್ರೆ ಈಗ ಸಿಗ್ನೇಚರ್ ನಾವು ಹೇಗೆ ಮಾಡಬೇಕು ಅಲ್ವಾ, ಅದು ವಿಚಾರ ನೋಡಿ.
ಇಲ್ಲೊಂದು ರೈಟ್ ಅಂತ ಆಗಿದೆ. ಈ ರೀತಿ ಸಿಗ್ನೇಚರ್ ಇರಬೇಕಪ್ಪ, ರೈಟ್ ಮಾಡಿದ ಹಾಗೆ ರೈಟ್. ಓಕೆ, ಇದು ಫೋರ್ಟಿ ಫೈವ್ ಡಿಗ್ರಿಯಲ್ಲಿದೆ. ಇದನ್ನು ನೀವು ಡಿಗ್ರಿ ಇಟ್ಟು ನೋಡಿದಾಗ ಅದು ನಲವತ್ತೈದು ಡಿಗ್ರಿಯಲ್ಲಿ ಇರುತ್ತಪ್ಪ. ಆ ರೀತಿ ಸಿಗ್ನೇಚರ್ ಇರಬೇಕು. ಈಗ ಸಿಗ್ನೇಚರ್ನ ಈಗ ವೈಭವ್ ಶೆಟ್ಟಿ ಅಂತ ಇದ್ದಾಗ ಅಲ್ವಾ, Vaibhav S H E T T Y. Okay, so ಇದನ್ನು ಪ್ಯಾಟರ್ನ್ ಮಾಡ್ಕೊಳ್ಳಿ. ಇಲ್ಲೊಂದು ಗೆರೆ ಎಳೆದು ಬಿಡು ಕೆಳಗೆ. ಕೆಳಗೆ ಒಂದು ಗೆರೆ ಯಾಕೆ ಬೇಕು? ಸಪೋರ್ಟಿವ್ ಲೆವೆಲ್ಗೆ ಒಂದು ಗೆರೆ ಬೇಕು. ಈ ಗೆರೆಯನ್ನು ನಾವು ಮಂಗಳನ ಸ್ಟ್ರೋಕ್ ಅಂತ ಕರಿತೇವೆ, ಮಂಗಳನ ಸ್ಟ್ರೋಕ್ ಅದು. ಆವಾಗೇನೆ ಮಂಗಳನ ಒಂದು ಆ ಸಪೋರ್ಟಿವ್ ಲೆವೆಲ್ ನಿಮಗೆ ಬಂದು ನೀವು ಕೆಳಗೆ ಬೀಳಲ್ಲ ಲೈಫಲ್ಲಿ, ಯಾವುದೋ ಒಂದು ರೂಪದಲ್ಲಿ ನಿಮ್ಮನ್ನದು ಕಾಪಾಡುತ್ತೆ. ಅದಕ್ಕೋಸ್ಕರ ಸಿಗ್ನೇಚರ್ ನೋಡಿ, ಲೈಫಲ್ಲಿ ತುಂಬಾನೇ ಆ ಲೈಫೇ ತುಂಬಾ ಗೊಜಲ್ ಗೊಜಲಾಗಿದೆ. ಮದುವೆ ಜೀವನ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಆ ಮಕ್ಕಳ ವಿಚಾರ ಸಮಸ್ಯೆ ಇದೆ, ಅಥವಾ ನಿಮಗೆ ಮನೆ ವಿಚಾರ ಸಮಸ್ಯೆ ಇದೆ, ಹಿರಿಯರಿಂದ ಬರ್ತಕ್ಕಂಥ ಆಸ್ತಿ ವಿಚಾರ ಸಮಸ್ಯೆ ಇದೆ, ಏನೋ ಲೈಫ್ ಗೊತ್ತಾಗ್ತಾ ಇಲ್ಲ. ಸೊ ಇದೆಲ್ಲ ಪ್ಯಾಟರ್ನ್ ಎಲ್ಲಿಂದ ಬಂತು? ಅದು ರಾಹು ಮತ್ತೆ ಶನಿಯ ಪ್ಯಾಟರ್ನ್ ಅದು ಅಲ್ವಾ? ಸೊ ಅಲ್ಲಿ ಪ್ರಾಬ್ಲಮ್. ಹಾಗಾದ್ರೆ ನೀವು ಯಾವಾಗ ಸಿಗ್ನೇಚರ್ನ ಬಹಳ ಕ್ಲಿಯರ್ ಆಗಿ ಮಾಡ್ಕೊಳ್ತೀರಾ, ಕ್ಲಿಯರ್ ಕಟ್ ಆಗಿ ಸಿಗ್ನೇಚರ್ ಮಾಡ್ಕೊಳ್ತೀರಾ, ಆವಾಗ ಏನಾಗುತ್ತೆ, ಲೈಫಲ್ಲಿ ಬರ್ತಕ್ಕಂಥ ಅಷ್ಟು ಕ್ಲಟರ್ ಕೂಡ ದೂರ ಆಗುತ್ತೆ. ಅದು ಯಾವುದ್ರಲ್ಲಿ ಬೇಕಾದ್ರೂ ಸಮಸ್ಯೆ ಇರಲಿ ಪರವಾಗಿಲ್ಲ, ಒಂದು ಸಿಗ್ನೇಚರ್ ನಿಮ್ಮ ಜೀವನವನ್ನೇ ಚೇಂಜ್ ಮಾಡಬಲ್ಲ. ಅರ್ಥ ಆಯ್ತು? ಅದಕ್ಕೆ ಸಂಬಂಧಪಟ್ಟಂತೆ ದಾರಿ ಕಂಡು ಬರುತ್ತೆ ನಿಮಗೆ. ಈಗ ಈ ಸಿಗ್ನೇಚರ್ ಈ ರೀತಿ ಮಾಡ್ಕೊಂಡಾಗ ಹಾ ಮನೆಯಲ್ಲಿ ಇಂಥ ಸಮಸ್ಯೆ ಇದೆ, ಅದು ಇದೆ, ಇದು ಎಲ್ಲ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರೋ ಬಂದು ಸಹಾಯ ಮಾಡ್ತಾರೆ, ಎಲ್ಲಿಂದಲೂ ನಿಮ್ಗೆ ಅದು ಕೇಳಲಿಕ್ಕೆ ಸಿಗುತ್ತೆ, ಓದ್ಲಿಕ್ಕೆ ಸಿಗುತ್ತೆ ಅಲ್ವಾ? ಸುಮ್ಮನೆ ಅಂತೂ ಸಿಗುದಿಲ್ಲ. ಅರ್ಥ ಆಗುತ್ತಾ ನಿಮ್ಗೆ? ಈಗ ನನ್ನ ಚಾನಲ್ ಅನ್ನು ಯಾರು ನೋಡ್ತಾರಲ್ವಾ, ಅದೊಂದು ಯೋಗ ಬೇಕು. ಯಾವುದೇ ಒಂದು ಚಾನಲ್ ನೋಡ್ಬೇಕು, ಯಾಕಂದ್ರೆ ಅದರಲ್ಲಿರುವಂತಹ ಆ ಒಂದು ವಿದ್ಯೆ, ಆ ಆ ಒಂದು ಅಲ್ಲಿ ಕೊಟ್ಟಂತ ಸೊಲ್ಯೂಷನ್ ಪಡ್ಕೊಳ್ಬೇಕಾದ್ರೆ ನಿಮ್ಮ ಹಣೆಯಲ್ಲಿ ಕೂಡ ಬರ್ದಿರ್ಬೇಕು, ಅದು ಪಡ್ಕೊಳ್ಳುವಂತ ಯೋಗ. ಆವಾಗ ನಿಮ್ಗೆ ನಮ್ಮ ಚಾನಲ್ ಸುಲಭವಾಗಿ ದೊರಿಬೋದು, ಅನ್ಯಥ ದೊರೀಲಿಕ್ಕೇನಿಲ್ಲ ಅಲ್ವಾ? ಆ ಸಮಯ ಬಂದಾಗ ದೊರಿಬೋದು. ಈ ನನ್ನ ಚಾನಲ್ ಅಂತಲ್ಲ, ಯಾವುದೇ ಚಾನಲ್ ಅಲ್ವಾ, ದೊರಿಬೇಕಾದ್ರೂ ಕೂಡ ನಿಮ್ಮಲ್ಲಿ ಅಂತಹ ಒಂದು ಆ ಪ್ಯಾಟರ್ನ್ ಇರಬೇಕು, ಎಲ್ಲೋ ಒಂದ್ ಕಡೆ ನಿಮ್ಮ ಪುಣ್ಯದ ಫಲ ಕೂಡ ಇರಬೇಕು. ಆವಾಗ ಅದು ದೊರೀ ಅದ ಆವಾಗ ಅದು ದೊರೀತದೆ, ಅದನ್ನ ಮಾಡ್ಕೊಳ್ತೀರಿ, ನೀವು ಗೆದ್ದು ಬಿಡ್ತೀರ. ಸೊ ಈ ಹಾಗಾದ್ರೆ ಸಿಗ್ನೇಚರ್ ಹೇಗಿರ್ಬೇಕು ನಾನೊಂದು ನಾರ್ಮಲ್ ವೇಯಲ್ಲಿ ಹೇಳಿಕೊಟ್ಟಿದ್ದೇನೆ. ಇನ್ನು ನಿಮಗೆ ಬೇಕಾದಾಗೆ ಸಿಗ್ನೇಚರ್ಲಿ ಕೆಲವೆಲ್ಲ ಪ್ಯಾಟರ್ನ್ ತಂದು ಅದನ್ನ ಏನೋ ಒಂದು ಅಂದವಾಗಿ ಮಾಡ್ಕೊಳ್ಳೋದು ಅಲ್ವಾ, ಏನೋ ಒಂದು ನೀವು ಬೇಕಾದ್ರೆ ಮಾಡ್ಕೊಳ್ಳಿ, ಅದ್ರಲ್ಲಿ ಏನು ಸಮಸ್ಯೆ ಅಂತೂ ಖಂಡಿತ ಅಲ್ಲ. ಬಟ್ ತುಂಬಾನೇ ಗೊಜಲ್ ಗೊಜಲ್ ಮಾಡ್ಲಿಕ್ಕೆ ಹೋಗಬೇಡಿ. ಡಾಟ್ ಎಲ್ಲ ಇಡುವಾಗ ತುಂಬಾ ಜಾಗೃತರಾಗಿರಿ. ಸಮಸ್ಯೆ ಇದ್ದಾಗ ಸಿಗ್ನೇಚರ್ನ ಬಹಳ ಕ್ಲಾರಿಟಿ ಕ್ಲಿಯರ್ ಆಗಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆವಾಗ ಲೈಫಲ್ಲಿ ಬರ್ತಕ್ಕಂಥ ಒಂದಷ್ಟು ಅಬ್ಸ್ಟಕಲ್ಸ್ ಏನೋದು ಆಟೋಮ್ಯಾಟಿಕ್ಲಿ ದೂರ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಓಕೆನಾ? ಹಾಗಾದ್ರೆ ಸಿಗ್ನೇಚರ್ನ ವಿಚಾರ ತಕ್ಕ ಮಟ್ಟಿಗೆ ನಿಮಗೆ ಗೊತ್ತಾಯಿತು ಅಂತ ಇಟ್ಕೊಳ್ತೇನೆ. ನೆಕ್ಸ್ಟ್ ಬಂದ ಮೇಡಮ್ ವಾಸ್ತು. ಓಕೆ, ಈ ವಾಸ್ತುವಿನಲ್ಲಿ ನೋಡ್ಕೊಳ್ಳಿ, ಈಗ ಇಲ್ಲೊಂದು ಚಿತ್ರ ಬಿಡಿಸಿದೆ ನಾನು. ಇದನ್ನ ಇಲ್ಲಿ ನಾರ್ತ್ ಅಂತ ಇಟ್ಕೊಳ್ಳಿ, ಈಸ್ಟ್ ಅಂತ ಇಟ್ಕೊಳ್ಳಿ, ವೆಸ್ಟ್ ಅಂತ ಇಟ್ಕೊಳ್ಳಿ, ಸೌತ್ ಅಂತ ಇಟ್ಕೊಳ್ಳಿ. ಓಕೆನಾ? ಸೊ ಇದರಲ್ಲಿ ಒಂದು ಝೋನ್ ಇದೆ, ಅದು ಬಂದು ಸೌತ್ ಆಫ್ ಸೌತ್ ವೆಸ್ಟ್. ಓಕೆನಾ? ಇಲ್ಲಿ ಮಾರ್ಕ್ ಮಾಡಿದೆ ನೋಡಿ, ಇದು ಸೌತ್ ಆಫ್ ಸೌತ್ ವೆಸ್ಟ್, ಇದು ದಕ್ಷಿಣ ಮತ್ತೆ ನೈಋತ್ಯದ ಮಧ್ಯಭಾಗ. ಓಕೆನಾ? ದಕ್ಷಿಣದ ಮತ್ತೆ ನೈಋತ್ಯ ಮಧ್ಯಭಾಗ, S S W, south of south west corner. ಈ south of south west corner ನಿಮ್ಮ ಇದನ್ನ ಡಿಸ್ಪೋಸಲ್ ಅಂತ ಕರಿತೇವೆ. ಓಕೆನಾ? ಇದು ನಿಮ್ಮ ಖರ್ಚು ವೆಚ್ಚಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಅಂದ್ರೆ ಖರ್ಚು ವೆಚ್ಚ ವಿಪರೀತ ಜಾಸ್ತಿ ಕೂಡ ಇಲ್ಲಿಂದಲೇ ಆಗುವಂಥದ್ದು, ವೇಸ್ಟ್ ಖರ್ಚು ಕೂಡ ಇಲ್ಲಿಂದಲೇ ಆಗುವಂಥದ್ದು.
ಅದಕ್ಕೋಸ್ಕರ ಇದನ್ನ ಡಿಸ್ಪೋಸಲ್ ಅಂತ ನಾವು ಕರಿತೇವೆ ಬಹಳ ವಿಶೇಷವಾಗಿ ಅಲ್ವಾ. ಟಾಯ್ಲೆಟ್ ಮಾಡ್ಕೊಳ್ಳುವಂತ ಜಾಗ ಅದು, ಅಲ್ಲಿಂದೆಲ್ಲ ಹೊರಟು ಹೋಗುತ್ತೆ, ಓಕೆನಾ? ಸೊ ಇದನ್ನ ನೋಡ್ಕೊಳ್ಳಿ, ಇದು ಸೆಂಟರ್ ಪಾಯಿಂಟ್ ಇಲ್ಲಿ, ಓಕೆನಾ? ಈಗ ಸುಲಭವಾಗಿ ಹೇಳಿಕೊಡ್ತೇನೆ ನಿಮಗೆ, ಅದು ಕಷ್ಟ ಇದೆ ಯಾಕಂದ್ರೆ ಮಹಾವಾಸ್ತು ಟೆಕ್ನಿಕ್ ಅದು ತುಂಬಾ ಸುಲಭ ಅಂತೂ ಖಂಡಿತ ಅಲ್ಲ, ಬಟ್ ಒಂದು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈಗ ಈ ಸೆಂಟರ್ ಪಾಯಿಂಟ್ ಇಂದ ಇಲ್ಲಿಗೆ ನೋಡಿ, ಇಲ್ಲಿಗೆ ನಾನು ಗೆರೆ ಎಳೆದಿದ್ದೇನೆ. ಸೊ ಅದು ಎಕ್ಸ್ಟೆನ್ಷನ್ ಪಾರ್ಟ್ ಅಲ್ಲಿ ಇದ್ದಾಗ ಈಗ ಈಸ್ಟ್ಗೆ ಮತ್ತೆ ವೆಸ್ಟ್ಗೆ ನೋಡಿ ಎಷ್ಟು ಅಂತರ ಇದೆ, ಅದಕ್ಕಿಂತ ಜಾಸ್ತಿ ಅಂತರ ಎಲ್ಲಿ ಉಂಟು ನಿಮ್ಮ ಸೌತ್ ಸೌತ್ ಆಫ್ ಸೌತ್ ವೆಸ್ಟ್ಗಿದೆ, ಎಕ್ಸ್ಟೆನ್ಷನ್ ಪಾರ್ಟ್ ಆಗಿದೆ, ಅದು ತನ್ನಿಂದಾನೇ ಎಕ್ಸ್ಟೆನ್ಷನ್ ಆಗಿದೆ ಸೆಂಟರ್ ಪಾಯಿಂಟ್ ಇಂದ, ಅದು ಬ್ರಹ್ಮಸ್ಥಾನದಿಂದ. ಸೊ ಇದು ಏನ್ ಮಾಡುತ್ತೆ ನಿಮ್ಮನ್ನ, ಸೊ ವಿಪರೀತ ರೀತಿಯಲ್ಲಿ ಸಾಲದಲ್ಲೂ ಬೀಳಿಸುತ್ತೆ, ಆನಂತರ ಖರ್ಚು ವೆಚ್ಚ ವಿಪರೀತ ಮಾಡಿಸ್ತದೆ, ಸಾಲ ಕಟ್ತಾನೆ ಹೋಗ್ಬೇಕು, ಕೆಲವೊಮ್ಮೆ ಸಾಲ ತಗೊಳ್ಳುದು ಕಟ್ಟುದು, ಸಾಲ ತಗೊಳ್ಳುದು ಕಟ್ಟುದು, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ನಿಮ್ಗೆ ಯಾವಾಗ ನಿಮ್ಮ ಎಸ್ ಎಸ್ ಡಬ್ಲ್ಯೂ ಎಕ್ಸ್ಟೆನ್ಷನ್ ಆದಾಗ, ಓಕೆನಾ? ಅರ್ಥ ಮಾಡ್ಕೊಳ್ಳಿ, ಬಹಳ ಡೇಂಜರ್ ಇದು. ನಿಮ್ಗೆ ಗೊತ್ತಾಗಲ್ಲ, ನೀವು ಹೇಳ್ತೀರಾ ಸರ್ ನಾನು ವಾಸ್ತು ಪ್ರಕಾರ ಮನೆ ಕಟ್ಟಿದ್ದೇನೆ, ನಾನು ಹಾಗೆ ಮಾಡಿದ್ದೇನೆ, ಏ ಅದಲ್ಲ, ಇದನ್ನ ನೋಡ್ಕೊಳ್ಬೇಕು ನೀವು, ಬಾರ್ ಚಾರ್ಟ್ ಮಾಡ್ಕೊಳ್ಳಿಕ್ಕೆ ಕಲಿಬೇಕು, ಪಂಚತತ್ವಗಳ ಬಗ್ಗೆ ಗೊತ್ತಿರಬೇಕು ನಿಮ್ಗೆ, ಆವಾಗ ಹೋಗಿ ನೀವು ವಾಸ್ತುವನ್ನು ಸರಿ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು. ಪಂಚತತ್ವಗಳ ಬಗ್ಗೆನೇ ಗೊತ್ತಿಲ್ಲ, ಬಾರ್ ಚಾರ್ಟ್ ಮಾಡ್ಲಿಕ್ಕೇನೆ ಬರಲ್ಲ ನಿಮ್ಗೆ, ಸೊ ಈ ಎನರ್ಜಿಗಳನ್ನ ಹುಡುಕ್ಲಿಕ್ಕೇನೆ ಆಗ್ತಾ ಇಲ್ಲ ನಿಮ್ಗೆ ಅಂದಾಗ ಮೇ ಬಿ ನಿಮ್ಗೆ ವಾಸ್ತು ಮಾಡ್ಲಿಕ್ಕೆ ಕೂಡ ಅಷ್ಟು ಸುಲಭದಲ್ಲಿ ಅಂತೂ ಬರ್ಲಿಕ್ಕಿಲ್ಲ. ಸೊ ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ, ಅರ್ಥ ಆಗುತ್ತಾ? ಅದಕ್ಕೋಸ್ಕರ ಯಾವಾಗ ನಿಮ್ಗೆ S S W south of south west corner centre point ಇಂದ ಲೆಕ್ಕ ಮಾಡಿದಾಗ ಅದು ಎಲ್ಲ ಝೋನ್ಗಿಂತ ಎಕ್ಸ್ಟೆನ್ಷನ್ ಆಗಿದೆ ಅಲ್ಲ, ಬೇರೆ ಝೋನ್ ಕೂಡ ಎಕ್ಸ್ಟೆನ್ಷನ್ ಇರ್ತದೆ ಇಲ್ಲ ಅಂತ ಹೇಳಲ್ಲ, ಓಕೆನಾ? ಸರಿ ಮಾಡ್ಬೇಕು ಅದನ್ನ. But south of south west extension ಇದ್ದಾಗ ಏನಾಗುತ್ತೆ, south of south west energy ಜಾಸ್ತಿ ಮಾಡ್ಕೊಂಡಾಗ ಏನಾಗುತ್ತೆ, ಖರ್ಚು ವೆಚ್ಚಗಳು ಜಾಸ್ತಿ ಅಂದ್ರೆ ಡಿಸ್ಪೋಸ್ ಆಗುತ್ತೆ, ಇದ್ದದ್ದೆಲ್ಲ ಕಳೆದೋಗುತ್ತೆ, ಇದ್ದದ್ದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ಇದಕ್ಕೋಸ್ಕರ ಇದಕ್ಕೊಂದು ಸಣ್ಣ ಉಪಾಯ ಹೇಳಿಕೊಡ್ತೇನೆ, ಬಹಳ ಸುಲಭ ರೀತಿಯಲ್ಲಿ ಅದನ್ನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ಫೇವರೇಬಲ್ ಆಗುತ್ತೆ, ಏನು ತೊಂದರೆ ಇಲ್ಲ. ನಿಮಗೆ ವೈಟ್ ಕಲರ್ ಟೇಪ್ ಸಿಗುತ್ತೆ, ವೈಟ್ ಕಲರ್ ಟೇಪ್, ಓಕೆನಾ? ಪ್ಯೂರ್ ವೈಟ್ ಕಲರ್ ಇರಬೇಕು, ಅದು ಸೂಪರ್ ವೈಟ್ ಇರಬೇಕು. ಆ ವೈಟ್ ಕಲರ್ ಟೇಪ್ ಅನ್ನ ಇಲ್ಲಿ ಗೋಡೆ ಉಂಟಲ್ಲ, ಗೋಡೆ ಗೋಡೆ ಕೆಳಗಡೆ ಟೈಲ್ಸ್ ಹಾಕಿರ್ತಾರೆ ನೋಡಿ, ಗೋಡೆ ಕೆಳಗಡೆ ಟೈಲ್ಸ್, ಅಲ್ಲಿ ನಾಲ್ಕು ಇಂಚ್ ಇರ್ತದೆ. ಆ ನಾಲ್ಕು ಇಂಚಿನ ಟೇಪನ್ನ ತಂದು ನೀವು ಹಚ್ಚಿಬಿಡಿ ಅಲ್ಲಿಗೆ, ಓಕೆನಾ? ಎಲ್ಲಿವರೆಗೆ ಸೌತ್ ಆಫ್ ಸೌತ್ ವೆಸ್ಟ್ ಎಲ್ಲಿವರೆಗೆ ಉಂಟು ಇಲ್ಲಿಂದ ಇಲ್ಲಿವರೆಗೆ ಹಚ್ಚಿಬಿಡಿ ಅದನ್ನು, ಓಕೆನಾ? ಅಷ್ಟೇ ಮಾಡ್ಲಿಕ್ಕೆ ಇರುವುದು, ಗೋಡೆಗೆ ಕೂಡ ಹಚ್ಚುವುದು ಏನೂ ತೊಂದರೆ ಇಲ್ಲ. ಸೊ ಇದನ್ನ ಮಾಡಿದಾಗ ಏನಾಗುತ್ತೆ, ಸೌತ್ ಆಫ್ ಸೌತ್ ವೆಸ್ಟ್ ನ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಎನರ್ಜಿ ಅಂತ ಡೌನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಅದು ಎಕ್ಸಾಸ್ಟ್ ಆಯ್ತು, ಈಗ ಎಕ್ಸ್ಟೆನ್ಷನ್ ಆಗಿದೆ, ಎಕ್ಸಾಸ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಆವಾಗ ಏನಾಯ್ತು, ನಿಮ್ಮ ತಲೆ ನಡಿಲಿಕ್ಕೆ ಸ್ಟಾರ್ಟ್ ಆಯ್ತು. ಈಗ ಓ ನಾನು ಸಾಲ ತಗೊಳ್ಬಾರ್ದು, ತುಂಬಾ ಖರ್ಚು ಮಾಡಬಾರ್ದು, ಆ ಸಾಲ ಕಟ್ತಾ ಹೋಗ್ಬೇಕು, ಎಲ್ಲ ಸಾಲ ತೀರ್ಬೇಕು, ಕಮಿಟ್ಮೆಂಟ್ ಇಂದ ಹೊರಗೆ ಬರ್ಬೇಕು, ಈ ಥಾಟ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬಹಳ ಫೇವರಬಲ್ ಆಗುತ್ತೆ. ನೋಡಿ, ಇದನ್ನ ನೀವು ಬ್ಲೈಂಡ್ಲಿ ಮಾಡ್ಕೊಂಡಾಗ ಸಮಸ್ಯೆ ಅಂತೂ ಉಂಟಾಗುದಿಲ್ಲ, ಆಯ್ತಾ? ನೀವು ಚಿಂತೆ ಮಾಡುವಂತಾಗತ್ತಿಲ್ಲ ಸಮಸ್ಯೆ. ಇಲ್ಲಿ ನೀವು ವೈಟ್ ಕಲರ್ ಟೇಪ್ ಆಗಿದ್ದಾಗ ಎಸ್ ಎಸ್ ಡಬ್ಲ್ಯೂ ಇರ್ಬೋದು, ಸೌ ಸೌ ಎಸ್ ಡಬ್ಲ್ಯೂ ಅಂದ್ರೆ ಸೌತ್ ಸೌತ್ ವೆಸ್ಟ್ ಕಾರ್ನರ್ ಇರ್ಬೋದು, ವೈಟ್ ಕಲರ್ ಟೇಪ್ ಅಲ್ಲಿ ಯಾವುದೇ ಸಮಸ್ಯೆಯನ್ನು ಕ್ರಿಯೇಟ್ ಮಾಡಲ್ಲ, ಖಂಡಿತ ನೀವು ಹಾಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ವೈಟ್ ಕಲರ್ ಟೇಪ್ ಸೌತಿಗೆ ಮತ್ತೆ ಸೌತ್ ಈಸ್ಟ್ ಈಚೆ ಕಡೆ ಬರಬಾರ್ದು ಅಷ್ಟೇ, ಈ ಕಡೆ ಬಾರದ ಹಾಗೆ ನೀವು ನೋಡ್ಕೊಂಡ್ರೆ ಸಾಕು, ಬೇರೆ ಏನು ಕೂಡ ಬೇಕಾಗಿಲ್ಲ. ನೋಡಿ, ಇದನ್ನು ಯಾವಾಗ ಮಾಡ್ಕೊಳ್ಬೇಕು? ಈಗ ನಿಮಗೆ ವಾಸ್ತು ಬರುತ್ತೆ ಬರಲ್ಲ, ಬಟ್ ಇದಂತೂ ನೋಡ್ಕೊಳ್ಬೋದು ತಾನೆ. ನೈಋತ್ಯ ಮತ್ತೆ ದಕ್ಷಿಣದ ಮಧ್ಯಭಾಗ, ಅದು ದಕ್ಷಿಣದ ನೈಋತ್ಯ. ಹಾಗಾದ್ರೆ ಆ ನಿಮ್ಗೆ ಆ ಪರಿಗಣಿಸುವುದು ಹೇಗೆ ನೀವು? ನಿಮ್ಗೆ ಎಲ್ಲೋ ಒಂದ್ ಕಡೆ ಸಾಲದ ಮೇಲೆ ಸಾಲ ಆಗ್ತಾ ಉಂಟು, ಬಡ್ಡಿ ಕಟ್ತಾ ಹೋಗ್ತಾ ಇದ್ದೀರಿ, ವಿಪರೀತ ಖರ್ಚಾಗ್ತಾ ಉಂಟು, ಅನ್ನೆಸೆಸರಿ ಖರ್ಚಾಗ್ತಾ ಉಂಟು, ಸುಮ್ಮನೆ ಹಾಸ್ಪಿಟಲ್ಗೆ ಹಣ ಹೋಗ್ತಾ ಉಂಟು, ಅಥವಾ ಇನ್ಯಾವುದೋ ಒಂದು ರೂಪದಲ್ಲಿ ಹಣ ಹೋಗ್ತಾ ಉಂಟು, ಅಲ್ಲಿ ದುಡ್ಡು ಬರ್ಲಿಕ್ಕಿಲ್ಲ, ಇಲ್ಲಿ ನಾವು ಆ ಇಲ್ಲಿ ಖರ್ಚಿಗೆ ರೆಡಿ ಇರ್ತದೆ, ಈ ಪರಿಸ್ಥಿತಿ ಉಂಟು. ಅಂದಾಗ ಎಲ್ಲ ಒಂದ್ ಕಡೆ ನಿಮ್ಮ ಮನೆಯಲ್ಲಿ south of south west corner problem ಉಂಟು ಅಂತ ಆಯ್ತು. ಹಾಗಾದ್ರೆ ನೀವು ನಾನು ಹೇಳಿದ ಪ್ರಕಾರ ವೈಟ್ ಕಲರ್ ಟೇಪ್ ಅನ್ನ ಆ ಸ್ಕರ್ಟಿಂಗ್ ಮಾಡಿದಾಗ, ಆ ಕೆಳಗಡೆ ಏನು ನಿಮ್ಮ ಟೈಲ್ಸ್ ಇದೆ ಅಲ್ವಾ, ನಾಲ್ಕು ಇಂಚ್ ಟೈಲ್ಸ್, ಆ ನಾಲ್ಕು ಇಂಚ್ ಟೈಲ್ಸ್ಗೆ ಅದನ್ನು ಸ್ಕರ್ಟಿಂಗ್ ಮಾಡಿದಾಗ ಅವಾಗ ಏನಾಯ್ತು, ಅದು ಗೋಡೆಗೆ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಲ್ವಾ. ನಿಮಗೆ ಟೇಪ್ ಸಿಗುತ್ತೆ, ನಿಮಗೆ ಅಂಗಡಿಯಲ್ಲಿ ಬಹಳ ಸುಲಭವಾಗಿ ಸಿಗುತ್ತೆ. ಅದನ್ನು ತಂದು ಮಾಡಿದಾಗ ಆಗ ಏನಾಯ್ತು, ಅದರ ಎನರ್ಜಿ ಎಕ್ಸಾಸ್ಟ್ ಆಯ್ತು. ಅವಾಗ ಏನಾಯ್ತು, ಖರ್ಚು ವೆಚ್ಚ ಉಳಿತಾಯ ಆಯ್ತು, ಏನು ಸಮಸ್ಯೆ ಇಲ್ಲ. ಇದನ್ನೊಂದು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ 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 ಫೇವರಬಲ್ ಇಂಪ್ಯಾಕ್ಟ್ ಅನ್ನೋದು ಕ್ರಿಯೇಟ್ ಮಾಡಿ ಮಾಡುತ್ತೆ, ಓಕೆನಾ. ಕೊನೆಯದಾಗಿ ಇನ್ನೊಂದು ಸಲಹೆ ನಿಮ್ಗೆ ಏನಾಗುತ್ತೆ ಗೊತ್ತಾ, ರಾತ್ರಿ ಹೊತ್ತು ಮಲಗ್ತೀರಾ ನೀವು, ಓಕೆನಾ, ಬೆಡ್ ಮೇಲೆ ಹೋಗಿ ಮಲಗ್ತೀರಾ. ಈ ಬೆಡ್ ಅಂದ್ರೇನು, ಜಾತಕದ ಹನ್ನೆರಡನೇ ಮನೆ. ನಿಮ್ಮ ಬೆಡ್ರೂಮ್ ಅಂತ ಏನು, ಅದು ಜಾತಕದ ಟ್ವೆಲ್ತ್ ಹೌಸ್, ಹನ್ನೆರಡನೇ ಮನೆ, ಮೀನ ರಾಶಿ ಬರುತ್ತೆ, ಅದು ನಿಮ್ಮ ಬೆಡ್ರೂಮ್, ರಿಲ್ಯಾಕ್ಸ್ ಮಾಡುವಂತ ಜಾಗ ಅದು, ಓಕೆನಾ. ಅದು ಬಂದು ನಿಮಗೆ ಬಹಳ ವಿಶೇಷವಾಗಿ ಸಮಸ್ಯೆಗಳನ್ನು ದೂರ ಮಾಡೋದು ಕೂಡ ಹೌದು, ದಾನ ಧರ್ಮದ ಮನೆ ಕೂಡ ಹೌದು, ರಿಲ್ಯಾಕ್ಸೇಷನ್ ಕೂಡ ಹೌದು, ಮೆಡಿಟೇಷನ್ ಕೂಡ ಹೌದು, ಬೆಡ್ರೂಮ್ ಲೈಫ್ ಕೂಡ ಹೌದು. ಆನಂತರ ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಬೆಳಿಗ್ಗಿಂದ ಸಂಜೆವರೆಗೆ ಕೆಲಸ ಮಾಡಿ ಅಲ್ಲಿ ಹೋಗಿ ನಿದ್ದೆ ಮಾಡುವಂಥದ್ದು ನಿಮ್ಮ ಹನ್ನೆರಡನೇ ಮನೆ, ಓಕೆನಾ. ಯಾವುದು? ಮೀನರಾಶಿ. ಈಗ ಈ ಮೀನರಾಶಿಗೆ ವಾಸ್ತು ಪುರುಷನ ಅಂಗಾಂಗಗಳಲ್ಲಿ ಪಾದವನ್ನ ಹೇಳಿದ್ದಾರೆ. ಪಾದ ಇಲ್ಲಿಂದ ಹಿಡಿದು ಪಾದ ಅಲ್ವಾ. ಈಗ ಮೇಷರಾಶಿ ಆಯ್ತು, ವೃಷಭ ಆಯ್ತು, ಮಿಥುನ ಆಯ್ತು, ಕರ್ಕಾಟಕ ಅಲ್ವಾ, ಅದಕ್ಕಿಂತ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ ರಾಶಿ ನೋಡಿ ಪಾದ ಬಂತೀಗ, ಓಕೆನಾ. ಈಗ ನೀವು ಬೆಡ್ರೂಮ್ ಮೇಲೆ ಹೋಗ್ತೀರಾ, ಬೆಡ್ ಉಂಟಲ್ವಾ, ಬೆಡ್ ಉಂಟು, ಬೆಡ್ರೂಮ್ ಉಂಟು ನಿಮ್ದು, ಬೆಡ್ ಉಂಟು. ಬೆಡ್ ಮೇಲೆ ಹೋಗ್ಬೇಕಾದ್ರೆ ನೀವು ಮೀನರಾಶಿಯ ಪ್ರವೇಶ, ಈಗ ಮೀನರಾಶಿಗೆ ಪ್ರವೇಶ ಮಾಡಿದಿರಿ. ಮೀನರಾಶಿಯಲ್ಲಿ ಶುಕ್ರ ಎಕ್ಸಾಲ್ಟೇಷನ್, ಅರ್ಥ ಆಯ್ತಾ? ಶುಕ್ರ ಏನ್ ಮಾಡ್ತಾನೆ, ಉಚ್ಚ ಫಲ ಕೊಡ್ತಾನೆ ಮೀನರಾಶಿಯಲ್ಲಿ. ಅಂದ್ರೆ ನಿಮ್ಮ ಬೆಡ್ರೂಮ್ ಏನುಂಟು ಅದು ಬಹಳ ಸುಂದರವಾಗಿದ್ದಾಗ, ಬಹಳ ಚೆನ್ನಾಗಿದ್ದಾಗ ಶುಕ್ರನ ಒಂದು ಇಂಪ್ಯಾಕ್ಟ್ ನಿಮಗೆ ಬಹಳ ಚೆನ್ನಾಗಿಯೇ ವರ್ಕ್ ಆಗುತ್ತೆ. ಅಂದ್ರೆ ಒಂದು ಇಂಡಿಗೆ ಇದು ಲಕ್ಸುರಿ ಬರ್ಬೇಕು ನಿಮಗೆ ಈ ಪರಿಸ್ಥಿತಿ, ಓಕೆನಾ. ಹಾಗಾದ್ರೆ ಬೆಡ್ ಮೇಲೆ ಹೋಗುವಾಗ ನೀವು ಪಾದಗಳು ಹೇಳಿದ್ರೆ ಪಾದಗಳು ಮೀನರಾಶಿ, ಅದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು ನಿಮ್ಮ ಪಾದಗಳನ್ನ, ಅರ್ಥ ಮಾಡಿಕೊಂಡ್ರೆ ಓಕೆ. ನಮ್ಗೆ ಹಿಂದೆಲ್ಲ ಚಿಕ್ಕಂದಿನ ಇರುವಾಗ ಏನಿತ್ತು, ಮನೆ ಮನೆಯಿಂದಲ್ಲ ಶಾಲೆಯಿಂದ ನಾವು ಮನೆಗೆ ಬರ್ಬೇಕಾದ್ರೆ ಆ ಪಾದಗಳನ್ನು ತೊಳೆದೇ ಮನೆಗೆ ಪ್ರವೇಶ ಮಾಡ್ಬೇಕಿತ್ತು, ಅನ್ಯಥಾ ಜೋರ್ ಮಾಡ್ತಾ ಇದ್ರು ನಮ್ಮ ಅಜ್ಜಿ. ಇದು ಪರಿಸ್ಥಿತಿ ಅಲ್ವಾ. ಈಗ ಕೂಡ ಅಷ್ಟೇನೆ, ನೀವೇನೋ ಬೆಡ್ರೂಮ್ ಮೇಲೆ ಮಲಗ್ಲಿಕ್ಕೆ ಹೋಗ್ತೀರ ಅಂದಾಗ ಮೊದಲನೇದಾಗಿ ನೀವು ಬಾತ್ರೂಮ್ಗೆ ಹೋಗಿ ಚಂದ ಮಾಡಿ ನಿಮ್ಮ ಪಾದಗಳನ್ನ ಬ್ರಷ್ ಹಾಕಿ ತೊಳೆದ್ಬಿಡಿ, ಸ್ವಲ್ಪ ಕೂಡ ಕೊಳೆ ಇರಬಾರ್ದು. ಬ್ರಷ್ ಹಾಕಿ ತೊಳ್ಕೊಂಡು ಕ್ಲೀನ್ ಆಗಿ ನೀಟಾಗಿ ಒರೆಸಿ ಮತ್ತೆ ಹೋಗಿ ನೀವು ಮಲಗಿ. ಆವಾಗ ಏನಾಯ್ತು ಹೇಳಿ, ಏನಾಯ್ತು ಈಗ? ತೋ ಶುಕ್ರನ ಒಂದು ಇಂಪ್ಯಾಕ್ಟ್ ಬಹಳ ವಿಪರೀತ ರೀತಿಯಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆಯ್ತು, ಬಹಳ ಇಂಪ್ಯಾಕ್ಟ್ ಕ್ರಿಯೇಟ್ ಆಯ್ತು. ಯಾಕಂದ್ರೆ ನಿಮ್ಮ ಪಾದನೇ ನಿಮ್ಮ ಮೀನರಾಶಿ, ಆನಂತರ ನಿಮ್ಮ ಬೆಡ್ರೂಮ್ ಕೂಡ ನಿಮ್ಮ ಮೀನರಾಶಿ. ಅಲ್ಲಿ ಯಾವುದೇ ರೀತಿಗಳ ಶನಿಗೆ ಅವಕಾಶನೇ ಇಲ್ಲ, ಯಾವುದು ಕೊಳೆ ಎಲ್ಲ ಉಂಟು ತೊಳ್ಕೊಂಡು ಹೋದ್ರಿ ನೀವು, ಶನಿಯ ಇಂಪ್ಯಾಕ್ಟೇ ಇಲ್ಲ. ಶುಕ್ರನಿಗೆ ಒಳ್ಳೆಯ ಇಂಪ್ಯಾಕ್ಟ್ ಬಂತೀಗ ಶುಕ್ರ ಉಚ್ಚ ಫಲವನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾನೆ, ಓಕೆನಾ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಇದು ಬಹಳ ಫೇವರಬಲ್ ಆಗುತ್ತೆ. ಇದು ಒಂದು ಟೆಕ್ನಿಕ್ ಅಂತ ಹೇಳ್ತೇನೆ. ಸೊ ಇದೆಲ್ಲವನ್ನು ಕೂಡ ಸಿಗ್ನೇಚರ್ ಆಯ್ತು, ಆನಂತರ ನಿಮ್ಗೆ ವಾಸ್ತು ಬಗ್ಗೆ ಆಯ್ತು, ಆನಂತರ ನಿಮ್ಗೆ ರಾತ್ರಿ ಹೊತ್ತು ಬೆಡ್ರೂಮ್ಗೆ ಮಲಗ್ಲಿಕ್ಕೆ ಹೋಗುವಾಗ ಒಳ್ಳೆ ರೀತಿ ಪಾದವನ್ನ ತೊಳ್ಕೊಂಡೇ ಮಲಗಬೇಕು ನೀವು, ಇದು ಕಂಪಲ್ಸರಿ ಪ್ರತಿದಿನ ಕೂಡ. ಅದನ್ನ ಮಾಡಿದಾಗ ಎಲ್ಲೊಂದ್ ಕಡೆ ನಿಮ್ಮ ಶುಕ್ರ ಏನ್ ಬ್ಯಾಡ್ ಇಂಪ್ಯಾಕ್ಟ್ ಕೊಡಬೇಕು, ಮೇ ಬಿ ಕೊಡಲ್ಲ. ಕೆಲವರೆಲ್ಲ ಏನ್ ಮಾಡ್ತಾರೆ, ಹೊರಗಿಂದ ಬರ್ತಾರೆ, ನೇರ ಶೂ ಎಲ್ಲ ತೆಗೆದು ಬಿಡ್ತಾರೆ, ಹೋಗಿ ಮಲಕ್ಕೊಳ್ತಾರೆ. ಸೊ ಇದು ಹೀಗೆ ಮಾಡಬಾರ್ದು ಅಂತ ಹೇಳ್ತೇನೆ. ಬೆಡ್ರೂಮ್ ಒಳಗಡೆ ಚಪ್ಪಲ್ ಕೂಡ ಇಡ್ಲಿಕ್ಕೆ ಹೋಗ್ಬಾರ್ದು, ಅದು ಕೂಡ ಪ್ರಾಬ್ಲಮ್ ಆಗುತ್ತೆ ನಿಮಗೆ. ಸೊ ಇದನ್ನ ಮಾಡಿದಾಗ ಶುಕ್ರನಿಂದ ನಿಮಗೆ ಉಚ್ಚ ಫಲ ಪ್ರಾಪ್ತವಾಗುತ್ತೆ, ಆದಂತ ಲಕ್ಸುರಿ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟನ್ನು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಬಹಳ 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 ಫೇವರೇಬಲ್ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಅದು ಕ್ರಿಯೇಟ್ ಮಾಡಿಯೇ ಮಾಡುತ್ತೆ. ಓಕೆನಾ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಇನ್ನು ವಿಡಿಯೋಲಿ ಎಂತಾಗುತ್ತೆ ಏನು ಮಾಡೋಕ್ಕಾಗಲ್ಲ. ಆ ವಿಶೇಷವಾಗಿ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗಿದೆ. ಕಮೆಂಟ್ ಮಾಡಬೇಕಾದ್ರೆ ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡದೆ ಕಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಅನ್ನೋದು ನಿಮಗೆ ಅದು ಅರ್ಥನೇ ಅರ್ಥನೇ ಆಗ್ಲಿಕ್ಕಿಲ್ಲ ನಾನೇನು ಹೇಳ್ತಾ ಇದ್ದೀನಿ ಅಂತ. ಓಕೆನಾ, ಇದು ಪರಿಸ್ಥಿತಿ. ಓಕೆ, ಈಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಮ್ಮೆ ನೆಕ್ಸ್ಟ್ ನಿಮಗೆ ಒಂದು ರಹಸ್ಯಮಯದ ವಿಡಿಯೋ ಜೊತೆಗೆ ಮತ್ತೆ ಪ್ರತ್ಯಕ್ಷನಾಗ್ತೇನೆ. ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದಂಥ ಎಲ್ಲ ಮಹನೀಯರುಗಳಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ಲರಿಗೂ ನಮಸ್ತೆ, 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 ಬಾಯ್.